ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಹೆಸರು?
ನಾವು ದಾಬಸ್ಪೇಟೆ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ದುಡ್ಡು ಇವತ್ತು ಇರ್ತೈತಿ, ನಾಳೆ ಹೋಕೈತಣ್ಣ. ಹೋರಿ ಮನ್ಸಿಗೆ ಬಂತಣ್ಣ ಇವತ್ತು.
ಒಂದ್ ಎತ್ತು ಕೇಳಿದ್ರೆ 11 ಲಕ್ಷ ಕೇಳಿದ್ರು, ಕೊಡ್ಲಿಲ್ಲ ಅವ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅಂದ್ರೆ ರೈತ ಅಷ್ಟ ಪ್ರೇಮ ಐತ್ರಿ ಅದ್ರ ಮ್ಯಾಗ.
ಹೌದ್ರಿ ಅಂತ ಟೆಸ್ಟ್ ಮಾಡಕತ್ತಾರಂತ. ನಮಸ್ಕಾರ. ಚೆನ್ನಾಗ್ ನೋಡ್ರಿ ಸ್ನೇಹಿತರೆ, ಇವು ಕೂಡ ಎತ್ತುಗಳು ನೋಡ್ರಿ. ಇದು ಆರಲ್ಲ, ಇದು ಕಡೆ ಹಲ್ಲು. ಓಕೆ ಸರಿ ಅಣ್ಣ, ಏನ್ ಹೇಳ್ತೀರಾ ವ್ಯಾಪಾರ? ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ನೋಡ್ರಿ, ದೇವರಗುಡ್ಡದ ಎತ್ತಿನ ಜಾತ್ರೆಗೆ ಬಂದನ್ ನಾನಿವತ್ತು. ಹೊಸ ಜಾಗ ದೇವರಗುಡ್ಡ ಜಾತ್ರೆ ಒಳಗೆ ಹೋದ ವರ್ಷಕ್ಕೆ ಹೋಲಿಸಿದ್ರೆ ಒಳ್ಳೆ ಬರೋಬ್ಬರಿ ಸ್ಟಾಕ್ ಬಂದ ಸ್ನೇಹಿತರೆ. ಇವತ್ತು ಈ ಬುಧವಾರಕ್ಕೆ ಹೋಲಿಸಿದ್ರೆ ನಾಳೆ ತಪ್ಪಿದ್ರೆ ನಾಡ್ದಂತ್ರು ನಿಮಗೆ ಗ್ಯಾರಂಟಿ ಪಕ್ಕಾ ಶುಕ್ರವಾರ ದಿನ ಅಂತೂ ಒಳ್ಳೆ ಬರೋಬ್ಬರಿ ಎತ್ತು ನಿಮಗೆ ನೋಡಕ್ ಸಿಗ್ತಾವ ನೋಡ್ರಿ. ಬರೋಬ್ಬರಿ ಬಂದವು. ಬಟ್ ಅಂದ್ರೆ ಏನು, ಈಗೂ ಬಂದ್ರ ಬರ್ಬೋದು ಖರೀದಿ ಮಾಡೋರು. ಯಾಕಂದ್ರೆ ಈಗ ಬಾಳ ಟಾಪ್ ಅಂಡ್ ಟಾಪ್ ಇರೋ ಎತ್ತಿನ ಏನಾಗ್ಬಿಡ್ತಾವ ಅಂದ್ರೆ ಬಂದರೆಲ್ಲ ಬೇಗ ಬೇಗ ತಗೊಂಡ್ಬಿಡ್ತಾರ, ಅವ್ನ ಇಲ್ಲಂಗಿಲ್ಲ. ಅಲ್ಲೇ ಮನ್ಸಿಗೆ ಬಂದು ಅಂದ್ರೆ ಹಂಗ ಆಗಿಂದಾಗ ತಡನ ಇಲ್ಲ ವ್ಯಾಪಾರ, ಜಾಸ್ತಿ ಚೌಕಾಶಿನೂ ಇರಲ್ಲ, ಲಘು ಲಘು ಮುಗ್ಸ್ಕೊಂಡ್ಬಿಡ್ತಾರ. ಬರ್ರಿ ಶುರು ಮಾಡೋಣ, ಎಲ್ಲರಿಗೂ ಮಾಹಿತಿ ಕೇಳೋಣ ಅಣ್ಣರಿಗೆ ಏನು ವ್ಯಾಪಾರ ನಡೆದು ಅಂತ. ಈ ಕಡೆ ಎಲ್ಲ ಈ ಹಾಸನ್ ಮಂಡ್ಯ ಕಡೆ ವ್ಯಾಪಾರಸ್ಥರು ಕೂಡ ಅದಾರ ಅಣ್ಣಾರು.
100 ರೂಪಾಯಿ ಹಂಗೆ
ಅಣ್ಣ ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಹೆಸರು? ನಿಂಗಪ್ಪ. ನೀವೇನ್ ಮಾಡ್ತೀರಾ ಅಣ್ಣ ಇಲ್ಲಿ? ಓಕೆ, ಇಲ್ಲಿ ಯಾರ್ಯಾರು ವ್ಯಾಪಾರಸ್ಥರು ಬರ್ತಾರೆ ಅವ್ರವ್ರಿಗೆ.
ಏನು ಇಲ್ಲ
ಓಕೆ ಅಣ್ಣ, ಇವರು ಬಂದಿರೋ ವ್ಯಾಪಾರಸ್ಥರೆಲ್ಲ ಇವ್ರ ಕಡೆ ಹುಲ್ಲು ನೀವು ಖರೀದಿ ಮಾಡೋದಾ?
ಖರೀದಿ ನಾವು ಅಲ್ಲಿಂದ ತರಲು, ನಾವು ಅಲ್ಲಿಂದ ಬಂದೆ.
ಹ್ಞೂ ರೀ. ಹಂಗಾಗಿ ರೇಟ್ ಜಾಸ್ತಿ ರೀ.
ಹಾಂ, ರೇಟ್ ಜಾಸ್ತಿ ಈ ವರ್ಷ, ರೇಟ್ ಜಾಸ್ತಿ ಮಾಡವ್ರಿ, ಬಲ್ ರೇಟ್ ಜಾಸ್ತಿ ಮಾಡವ್ರಿ ಈ ವರ್ಷ.
ಎಷ್ಟು ರೀ ಒಂದಕ್ಕೆ? 400 ರೂಪಾಯಿ. ಹೌದಾ?
ಹಾಂ, 500 ರೂಪಾಯಿ ಹೇಳ್ತಾವ್ರ ನೋಡ್ರಿ ಒಂದು ಪೆಂಡಿ ಹುಲ್ಗೆ.
ಸರಿ, ಓಕೆ.
ಒಂದು ಪೆಂಡಿ ಸಾಲದೆಲ್ಲ ಒಂದು ಎತ್ತಿಗೆ.
ಹ್ಞೂ ರೀ, ಸರಿ ಅಣ್ಣ. ಅಣ್ಣ ನಮಸ್ಕಾರ.
ನಮಸ್ತೆ, ನಮ್ಮ ಹೆಸರು ಗೋವಿಂದರಾಜು ಅಂತ.
ಅಣ್ಣ ನಿಮ್ಮ ಹೆಸರು? ಓಕೆ, ಗೋವಿಂದರಾಜ್ ಅವ್ರು. ಯಾವ ಊರವ್ರಣ್ಣ?
ನಾವು ದಾಬಸ್ಪೇಟೆ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ದಾಬಸ್ಪೇಟೆ ಅವರು.
ಗ್ರಾಮಾಂತರ ಜಿಲ್ಲೆ, ದಾಬಸ್ಪೇಟೆ.
ಸರಿ ಅಣ್ಣ. ಆಮೇಲೆ
ದಾಬಸ್ಪೇಟೆ ಪಕ್ಕ ಹಳೆ ನಿಜ್ಗಲ್ ಅಂತ ನಮ್ಮೂರು.
ಹ್ಞೂ ಅಣ್ಣ. ಆಮೇಲೆ ಎತ್ತುಗಳು ಎಲ್ಲ ನಿಮ್ಮವೇ ಅಣ್ಣ?
ಹಾಂ, ಎಲ್ಲ ನಮ್ಮೇ ಒಂದು 7-8 10 ಜೊತೆ ಬಂದವೆ.
ಹ್ಞೂ ಅಣ್ಣ.
ಎಲ್ಲ ನಮ್ಮ ಹುಡುಗರೆಲ್ಲ ಸೇರಿ ಒಂದು 25 ಜೊತೆ ಬಂದವೆ, ಒಂದು 3 ಬ್ಯಾಚು ನಮ್ಮ ಹುಡುಗರು.
ಹ್ಞೂ ಅಣ್ಣ.
ನಾವು ವರ್ಷ ವರ್ಷ ಬರ್ತೀವಿ ವ್ಯಾಪಾರಕ್ಕೆ ಇಲ್ಲಿ, ಪ್ರತಿ ವರ್ಷವೂ ಬರ್ತಾ ಇದೀವಿ ವ್ಯಾಪಾರಕ್ಕೆ.
ಓಕೆ ಅಣ್ಣ, ಈ ಪ್ರತಿ ವರ್ಷ ಬರ್ತೀರಲ್ಲ? ಓಕೆ, ಅಂದ್ರೆ ನಿಮ್ಮ ತಂದೆಯವ್ರ ಟೈಮಿಂದಾನೂ ನೀವು ಮಾಡ್ತಾ ಇದ್ದೀರಾ?
ನಮ್ಮ ತಂದೆಯವ್ರ ಕಾಲದಿಂದನೂ ಪ್ರತಿ ವರ್ಷವೂ ಬರ್ತಾ ಇದ್ದೀವಿ.
ಸರಿ ಅಣ್ಣ, ಓಕೆ. ಯಾವ ಮತ್ತೆ ಬೇರೆ ಬೇರೆ ಜಾತ್ರೆಗೆ ಹೋಗ್ತೀರಾ?
ನಮ್ಮ ಸಿದ್ಧಗಂಗೆಯಲ್ಲಿ, ಸಿದ್ಧಗಂಗಾ, ಮಾಗಡಿ, ನಮ್ಗಲ್ಲಿ ಚೋಳೂರು, ನಮ್ಗೆ ಹತ್ರ ಜಾತ್ರೆ ಘಾಟಿ.
ಸಿದ್ಧಗಂಗಾ ಅಲ್ಲ? ಸರಿ ಅಣ್ಣ. ಹ್ಞೂ ಅಣ್ಣ. ಚೋಳೂರು.
ಈಗ ನೆಕ್ಸ್ಟು ಇಲ್ಲಿಂದ ಹೋದ್ಮೇಲೆ ಡಿಸೆಂಬರ್ 8ಕ್ಕೆ ಘಾಟಿ.
ಇವಾಗ ಬರೋದು ಡಿಸೆಂಬರ್ ತಿಂಗಳಲ್ಲಿ ಘಾಟಿ. ಅದು ಯಾವ ತಾರೀಕಲ್ಲಿ ಬರುತ್ತೆ ಅಣ್ಣ ಘಾಟಿ?
ಡಿಸೆಂಬರ್ 8ಕ್ಕೆ ಅದಿನ್ನೂ ಡೇಟ್ ಫಿಕ್ಸ್ ಮಾಡಿಲ್ಲ. ಒಂದು 15ರ ಮೇಲೆ, 15ರಿಂದ 20 ಅವರೇಜಲ್ಲಿ ಸೇರ್ತದೆ, 15ರ ಮೇಲೆ ಅಷ್ಟು ಸೇರ್ತದೆ.
ಇನ್ನು ಡೇಟು ಒಟ್ಟಿನಲ್ಲಿ 15ರ ಮೇಲೇನೆ? ಹಾಂ, ಅಷ್ಟರಲ್ಲೇ. ಹಾಂ ಹಾಂ, ಅದು ಡಿಸೆಂಬರ್ ಒಳಗಡೆನೆ.
ಡಿಸೆಂಬರ್ ಒಳಗಡೆ, ಜನವರಿ ಫಸ್ಟ್ಗೆಲ್ಲ ಆಗೋಗುತ್ತೆ ಜಾತ್ರೆ, ಅದು ಮುಗ್ದೋಗುತ್ತೆ.
ಸರಿ ಅಣ್ಣ. ಹಾಂ ಅಣ್ಣ, ಓಕೆ, ಸರಿ ಅಣ್ಣ. ಆಮೇಲೆ ಅಣ್ಣ, ಇವು ಎತ್ತುಗಳು ಇವು ಹಲ್ಲಣ್ಣ ಎರಡಲ್ಲ?
ಇವಲ್ಲೋ ಎರಡಲ್ಲೋ. ಹಾಂ, ಎರಡು ಎರಡಲ್ಲು.
ಎರಡು ಎರಡಲ್ಲು. ಅಣ್ಣ ಏನು ಹೇಳ್ತೀರಾ ವ್ಯಾಪಾರ?
ಅವು 2.80 ಹೇಳ್ತಾ ಇದ್ದೀವಿ, 80,000 ಹೇಳ್ತಾ ಇದ್ದೀವಿ.
2,80,000 ಹೇಳ್ತೀರಾ? ಹಾಂ ಹಾಂ, ಎಷ್ಟು? 2.80 ಬರೋದು ಎಲ್ಲಿಗಣ್ಣ ಕೊಡೋದು?
ನಾವೊಂದು 20,000 ಹೆಚ್ಚು ಕಮ್ಮಿ 2.5 ಬಂದರೆ ಕೊಡ್ತೀವಿ, ಬಂದರೆ ಕೊಡ್ತೀವಿ.
2.5 ಬಂದರೆ ಕೊಡ್ತೀರಾ. ಆಮೇಲೆ ಇವು ಅಣ್ಣ ಹಲ್ಲು?
ಇವು ಆರಲ್ಲು.
ಆರಲ್ಲು. ಇದೊಂದು ಸಾಲ್ ಮಾಡೋಣ ಅಣ್ಣ ಬನ್ನಿ.
ಹಾಂ, ಇವು ಆರಲ್ಲು.
ಇವು ಆರಲ್ಲ?
ಹಾಂ, ಇವು ಕಡೆ.
ಓಕೆ, ಇವು ಆರ. ಇದ್ರ ವ್ಯಾಪಾರ ಅಣ್ಣ?
ಅವು 2.5 ಹೇಳ್ತಾ ಇದ್ದೀವಿ.
2.5 ಫೈನಲ್ಲು ಹೆಚ್ಚು ಕಡಿಮೆ ಕೊಡ್ತೀರಾ?
ಹಾಂ, ಕೊಡ್ತೀರಿ.
ಒಂದು 20,000 25,000 ಹೆಚ್ಚು ಕಡಿಮೆ ಆಗುತ್ತೆ.
ಇವು ಹಾಂ ಹೆಚ್ಚು ಕಮ್ಮಿ ಕೊಡ್ತೀವಿ. ಇವು ಕಡೆ.
ಕಡೆನಾ ಇವು?
ಹಾಂ, ಇವು 3 ಕಾಲು ಹೇಳ್ತಿದ್ದೀವಿ.
ಹ್ಞೂ ಅಣ್ಣ.
ಹಾಂ
ಓಕೆ ನೋಡ್ರಿ ಓಕೆ, ಕಡೆ ಅಲ್ಲಂತ ನೋಡ್ರಿ ಸ್ನೇಹಿತರೆ.
ಹಾಂ, ಇವು ಕಡೆಯಲ್ಲು.
ಓಕೆ, ಕಡೆ ಅಲ್ಲಂತೆ. ಆಮೇಲೆ ಸ್ನೇಹಿತರೆ ನೋಡ್ರಿ, ಇವು ಎತ್ತುಗಳು ಜಾತಿ ಒಳಗೆ ಹೆಂಗದವು, ಭಾರಿ ಮಸ್ತು, ಎಷ್ಟು ನೀಟ್ ಇದಾವೆ ನೋಡ್ರಿ ಎತ್ತು.
ಹಾಂ, ಪ್ಯೂರ್ ಹಳ್ಳಿಕಾರ್ ಇವು.
ಪ್ಯೂರ್ 100% ಎಕ್ಕದಮ್ ಒಳ್ಳೆ ಶುದ್ಧ ಹಳ್ಳಿಕಾರ ನೋಡ್ರಿ ಹೆಂಗದವು ಭಾರಿ.
ಹಾಂ, 100% ಹಳ್ಳಿಕಾರು. ಇನ್ನು ಮೈ ಪೈ ತೊಳೆದಿಲ್ಲ, ಈಗ ಲೋಡಾಗಿ ಬಂದು ಇಳ್ದವು. ಇನ್ನು ನಾವು ಇನ್ನು ಆಮ್ಯಾಗ ತೊಳೆದು ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡ್ತೀವಿ.
ಹ್ಞೂ ರೀ ಹ್ಞೂ ರೀ. ಓಕೆ ಸ್ನೇಹಿತರೆ ನೋಡ್ರಿ, ಈ ಥರ ಜಾಸ್ತಿ ನಿಮಗೆ ದೇವ್ರಗುಡ್ಡ ಜಾತ್ರೆನಲ್ಲೇ ಸಿಗೋದು. ಅಣ್ಣ ವ್ಯಾಪಾರ ಹೇಳ್ತೀರಾ?
ಇವು 3 ಕಾಲು ಹೇಳ್ತಿದ್ದೀವಿ.
3 ಕಾಲು.
3 ಕಾಲು.
ಕೊನೆಗೆ ಲಾಸ್ಟ್ ಎಲ್ಲಿಗೆ ಬಂದರೆ ಕೊಡೋದಣ್ಣ?
ಒಂದು
ಇಲ್ಲಿಂದ ಹಿಂದೆ ಸರಿಯಲ್ಲ ಅಂದರೆ
2.80 ಬಂದರೆ ಕೊಡ್ತೀವಿ.
2.80 ಅಂತ ಒಂದು ಅನ್ಕೊಂಡಿದ್ದೀರಾ.
ಹಾಂ ಹಾಂ,
ಸರಿ ಅಣ್ಣ. ಅಣ್ಣ ಬನ್ನಿ ಅಣ್ಣ ಈ ಕಡೆ.
ಇವು ಅಲ್ಲಾಗಿಲ್ಲ ಇನ್ನು ಕರ.
ಇನ್ನೂ ಅಲ್ಲಿ ಮಾಡಿಲ್ವಾ?
ಇಲ್ಲ, ಇನ್ನೂ ಅಲ್ಲಿ ಹಚ್ಚಿಲ್ಲ, ಈಗ ಹಚ್ಚೋ ಟೈಮು.
ಓಕೆ, ಅಲ್ಲಿ ಮಾಡಿಲ್ಲ ಅಂತ ನೋಡ್ರಿ.
ಹಾಂ, ಇವು ಎರಡಲ್ಗೆ ಈಗ ಹಚ್ಚೋ ಟೈಮು.
ಏನಣ್ಣ ಎರಡಲ್ಲಿ ಇವಾಗ ಶುರು ಮಾಡಿದೆ ಅಲ್ಲ?
ಹಾಂ, ಶುರು ಮಾಡಿದ್ದೀವಿ.
ಓಕೆ ಸರಿ ಅಣ್ಣ.
2.70 ಹೇಳ್ತಿದ್ದೀವಿ ಇವು.
2.70.
ಹಾಂ,
ಇದು ಒಂದು 2.5 ಆಸ್ಪಾಸಲ್ಲಿ ಎಡಬಲ.
ಆಸುಪಾಸಲ್ಲಿ ಕೊಡ್ತೀವಿ.
ಓಕೆ ಸರಿ ಅಣ್ಣ. ಹ್ಞೂ ಆಮೇಲೆ ಇವು ಅಣ್ಣ ನಾಲ್ಕಲ್ಲ?
ಇವು ನಾಲ್ಕಲ್ಲು. ಹಾಂ,
ಓಕೆ ನೋಡ್ರಿ ಸ್ನೇಹಿತರೆ, ಇಲ್ಲೊಂದು ಜೊತೆ ಅದಾವ ಇರೋ ಅಣ್ಣಾರು.
ಇವು ನಾಲ್ಕಲ್ಲು.
ಇರ್ಲಿ ಬಿಡ್ರಿ ಅಣ್ಣ, ಇಲ್ಲಾಂದ್ರೆ.
ಇರಲಿ ಇರಲಿ. ಆಡ.
ಓಕೆ ಓಕೆ
ಇವು ನಾಲ್ಕಲ್ಲು.
ಸ್ನೇಹಿತರೆ ನೋಡ್ರಿ ಹೆಂಗೆ ಎದ್ದೇಳ್ತಂದ್ರೆ ಇದು.
ಕೂಟ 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 ಪಟ ಒರಿಜಿನಲ್ಲು.
ಹ್ಞೂ ಅಣ್ಣ. ಇಲ್ಲ ಅಣ್ಣ, ಆ್ಯಕ್ಚುಲಿ ಏನು ಗೊತ್ತಾ, ನಾ ಅದು ಕೂತ್ಕೊಂಡಿತ್ತಲ್ಲ, ಕೂತ್ಕೊಂಡಾಗ ನಾನು ಸುಮ್ಮನೆ ಇದ್ದೆ, ಬಟ್ ಅದು ಏನು ಎದ್ದೇಳ್ತಲ್ಲ ಅದು ಅವಾಗ ಇದ್ರದ್ದು ನನಗೆ
ಹಾಂ, ಒರಿಜಿನಲ್ ಕೂಟ, ಮಕ ಪಕ ಜಾತಿಲಿ ಮಾತ್ರ ಒರಿಜಿನಲ್ಲು.
ಅದು. ಹಾಂ ನೋಡಿ ಭಾರಿ ಮಸ್ತ್ ಐತೆ ಸ್ನೇಹಿತರೆ. ಇದು ಕಸಿ ಆಗೈತಲ್ಲ ಅಣ್ಣ, ಸ್ವಲ್ಪ ಏನಾದ್ರು ರ್ಯಾಶ್ ಗೀಶ್ ಏನಾದ್ರು ಐತಾ ಇದು ಕೆಲಸ?
ಹಾಂ ಹಾಂ, ಎಲ್ಲ ಕಸಿ, ಎಲ್ಲ ಕಸಿ. ಏನಿಲ್ಲ ಕೆಲಸ, ಅವು ಕೆಲಸ.
ಅಲ್ಲ, ಇವು ಈ ಕಡೆ ಹಬ್ಬದವ್ರು ಏನಾದ್ರು ಹಬ್ಬಕ್ಕೆ ಆಗಲ್ಲ ಅಲ್ಲ, ರೆಡಿ ಮಾಡಿದ್ರು ಆಗಲ್ಲ.
ಹಬ್ಬಕ್ಕಾಗಲ್ಲ ಅವು. ರೈತರು ರೆಡಿ ಮಾಡಿದ್ರು ರೈತರಿಗೆ,
ಹಾಂ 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 ಅಂದರೆ ಹೂಳಕ್ಕೆ ಬೇಸಾಯ ಮಾಡೋಕ್ಕೆ ಒಳ್ಳೆ ಚೆನ್ನಾಗಿ ಹೇಳ್ ಮಾಡಿಸಿದಂಥದ್ದು.
ಬೇಸಾಯದವ್ರಿಗೆ ಏಳು ಮಾಡಿಸಿ ಜೋಡಿ.
ಓಕೆ ಸರಿ ಅಣ್ಣ. ಆಮೇಲೆ ಅಣ್ಣ ಹಲ್ಲು ಎಷ್ಟಂದ್ರಿ?
ನಾಲ್ಕಲ್ಲು.
2 4 ಅಲ್ಲ?
ನಾಲ್ಕಲ್ಲು.
ಆಮೇಲೆ ವ್ಯಾಪಾರ ಅಣ್ಣ?
ಅವು 3.40 ಹೇಳ್ತೀವಿ, 40,000 ಹೇಳ್ತೀವಿ.
3,40,000. ಓಕೆ, 3,40,000.
ನೋಡಿ, ಇವು ನಮ್ಮವೇ.
ಅಣ್ಣ ಫೈನಲ್ ಎಲ್ಲಿಗೆ ಬಂದರೆ?
ಒಂದು 20,000 ಹೇಳ್ತಾ ಆಜು ಬಾಜು ಕೊಡ್ತೀವಿ.
ಸರಿ ಅಣ್ಣ. ಓಕೆ, 20,000. ಭಾರಿ ಅದ ನೋಡ್ರಿ ಸ್ನೇಹಿತರೆ. ಆ ಕಡೆದು ಭಾರಿ ಐತಿ, ಅವು ಭಾರಿ ಮಸ್ತ್ ಐತಿ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲೊಂದು ಜೊತೆ ಲಾಸ್ಟ್ ಭಾರಿ ಅದ ನೋಡ್ರಿ, ಇವು ಮಸ್ತ್ ಅದಾವ, ಚೆನ್ನಾಗದಾವ ಅಣ್ಣ.
ಇವು ಆರಲ್ಲು,
ಇವು 2 6 ಅಲ್ಲ?
ಇವು ಎರಡು ಆರಲ್ಲು.
2 6 6 ಅಂತೆ. ಏನು?
ಕಸಿ ಕಸಿವರಿ, ಇವು ಕಸಿವರಿನೇ.
ಹಾಂ ಹಾಂ ಓಕೆ ರೀ.
ಅಣ್ಣ ಏನು ಹೇಳ್ತೀರಾ ವ್ಯಾಪಾರ?
ಅವಕ್ಕೆ 2.90 ಹೇಳ್ತಿದ್ದೀವಿ.
2,90,000.
ಹಾಂ,
ಓಕೆ, ಹಂಗೆ ಬನ್ನಿ ಅಣ್ಣ, ಹಂಗೆ ಬನ್ನಿ ಬನ್ನಿ. 2,90,000 ಅಂತ ಸ್ನೇಹಿತರೆ ಅವುಗಳು ನೋಡ್ರಿ ಬ್ಯಾಕ್ ಸೈಡಿಂದ ಎಲ್ಲ. ಅಣ್ಣ ಯಾವಾಗ ಬಂದ್ರಿ, ಎಷ್ಟು ಗಂಟೆ ಬಂದ್ರಿ ನೀವು?
ನಾವು ಇವಾಗ ಇನ್ನೂ ಬಂದು ನೋಡಿ, ಈಗ ಇನ್ನೂ ಹುಲ್ಲು ಹಾಕಿಲ್ಲ, ಇವಾಗ ಕಟಾಕ್ತಾ ಇದೀವಲ್ಲ.
ಹ್ಞೂ ಅಣ್ಣ, ಇವಾಗ ಎಲ್ಲ ತಯಾರಿ ಮಾಡ್ಕೊಂತಿದ್ದೀರಾ ಕಟ್ಟಿ?
ಹಾಂ, ಈಗೆಲ್ಲ ತಯಾರಿ ಮಾಡ್ತಾ ಇದೀವಿ. ಇನ್ನು ಇವಾಗ ಗೊಂತೊಂದು ಹಾಕಿ ಇನ್ನೂ ಹುಲ್ಲು ಹಾಕಿಲ್ಲ, ಈಗ ತಯಾರು ಮಾಡ್ತಾ ಇದೀವಿ.
ಸರಿ ಅಣ್ಣ. ಹಾಂ ಅಣ್ಣ, ಹ್ಞೂ ರೀ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಇವಾಗ ಈ ಸತಿ ಇದು ಜಾಗ ಐತಲ್ಲ, ಹೊಸ ಜಾಗ ಇದು. ಯಾಕಂದ್ರೆ ಅಲ್ಲಿ ಮುಂದೆ ಕಟಾವಾಗಿಲ್ಲ ಅಂತಂದು ಈ ಕಡೆ ಶಿಫ್ಟ್ ಮಾಡ್ಯಾರ. ನೀವೇನು ಮುಂದೆ ಬರ್ತೀರಲ್ಲ, ಆ ಕಡೆ ಕರುಗಳು ಏನು ಅದಾವಲ್ಲ, ಅಲ್ಲಿ ಒಂದು ರೋಡ್ ಏನೈತೆ ಪಕ್ಕಕ್ಕೆ, ಆ ರೋಡ್ ಈ ಕಡೆಗೆ ಇವು ಅದಾವು. ಈ ಸೈಡ್ ಇದು, ಈ ಸೈಡ್ ಇನ್ನೊಂದು ಗುಡ್ಡ ಐತಿ ಈ ಕಡೆಗೆ, ಗುಡ್ಡದ ಈ ಹಿಂಭಾಗ ಸೈಡಿಗೆ. ಆಮೇಲೆ ಓಕೆ ಅಣ್ಣ, ಒಳ್ಳೇದಾಗ್ಲಿ ಎಲ್ಲರಿಗೂ. ಬಂದಿರಿ, ಒಳ್ಳೆ ಚೆನ್ನಾಗಿ ವ್ಯಾಪಾರ ಆಗಲಿ, ನಿಮಗೂ ಸಂತೋಷ ಆಗಲಿ ಇಲ್ಲಿ ಈ ವರ್ಷ.
ಆಯಿತು, ಒಳ್ಳೇದಾಗಲಿ.
ಹೋಗೋಣ ಸ್ನೇಹಿತರೆ. ನೋಡ್ರಿ ಇಲ್ಲಿ ಇಲ್ಲೊಂದು ಸ್ವಲ್ಪ ಜೊತೆ ಎತ್ತುಗಳು ಇದಾವು ಈ ದಾವಣಿಯೊಳಗೆ. ನೋಡ್ರಿ ಎಲ್ಲ ಚೆನ್ನಾಗದವು. ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಯಜಮಾನ್ರಿಗೆ. ಯಜಮಾನ್ರೆ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಹೇಳಿ. ನಮ್ಮ ಹೆಸರು ಪಾಪಣ್ಣ ಅಂತ.
ಪಾಪಣ್ಣ. ಪಾಪಣ್ಣವರು ಯಾವ ಊರವ್ರಿ?
ನಮ್ಮದು ಇದು ಬೆಂಗಳೂರು ಗ್ರಾಮಾಂತರ, ನೆಲಮಂಗಲ ತಾಲೂಕು, ಸೋಂಪುರ ಹೋಬಳಿ, ಸಾಲಟ್ಟಿ.
ಬೆಂಗಳೂರು ಗ್ರಾಮಾಂತರ. ಹಾಂ, ಸೋಂಪುರ ಹೋಬಳಿ, ಸಾಲಟ್ಟಿ. ಓಕೆ ಸರಿ. ಒಟ್ಟು ಟೋಟಲ್ ಎಷ್ಟು ಜೊತೆ ತೊಗೊಂಬಂದಿದ್ದೀರಾ ಎತ್ತುಗಳು?
ನಾವು ಇಲ್ಲಿ ಒಂದು 5 ಜೊತೆ ಇತ್ತು ತಗೊಂಡಿದ್ದೀವಿ.
5 ಜೊತೆ. 5 ಜೊತೆ. ಆಮೇಲೆ ಇವು ನಿಮ್ಮವೇನಾ ಇವು?
ಇವು ನಮ್ಮವೇ ಸ್ವಾಮಿ.
ಓಕೆ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಯಜಮಾನ್ರೆ. ಇವು ಹಲ್ ಮಾಡಿದೆಯಲ್ಲ?
ಎರಡಲ್ಲು.
ಎರಡು ಎರಡಲ್ಲ?
ಹಾಂ,
ಓಕೆ, ಎರಡಲ್ಲ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಏನು ಹೇಳ್ತೀರಾ ವ್ಯಾಪಾರ?
ಇವಕ್ಕೆ 1.25 ಹೇಳ್ತೀವಿ
1.20. ಎಲ್ಲಿಗೆ ಬಂದರೆ ಕೊಡೋದು ಇದನ್ನ?
ನಾವು. 1 ಲಕ್ಷದ ಮೇಲೆ ಬಂದರೆ ಕೊಡ್ತೀವಿ.
1 ಲಕ್ಷದ ಮೇಲೆ ಬಂದರೆ ಕೊಡ್ತೀರಿ. ಓಕೆ ಸರಿ ರೀ
ಏ ಪಾಪ, ಓಯ್, ಈ ಹಿಡ್ಕ ಹತ್ತ ಅಲ್ಲಿ ಇರ್ಬೇ.
ಸ್ನೇಹಿತರೆ. ಆಮೇಲೆ ಯಜಮಾನ್ರೆ ಇವು, ಯಜಮಾನ್ರೆ ಇವು ರೀ
ಅವು 1 ಲಕ್ಷ,
1 ಲಕ್ಷ. ಓಕೆ, 1 ಲಕ್ಷ. ಆಮೇಲೆ ಕೊನೆಗೆ ಎಲ್ಲಿಗೆ ಬಂದರೆ ಕೊಡೋದು?
ಅವು ಒಂದು 80,000.
80,000. ಇದ್ರಲ್ಲಿ ನಿಮ್ಮ ನಂಬರ್ ಹಾಕಿರ್ತೀನಿ.
ಹಾಂ,
ಇವತ್ತು ಇದನ್ನ ನೈಟ್ ಹಾಕ್ತೀನಿ ನಾನು. ಇವ್ರು ನೋಡ್ಕೊಂಡು ಬರೋರು ಕೂಡ ಬರ್ತಾರೆ ನಿಮಗೆ, ಸರಿನಾ? ತೊಗೊಳಕ್ಕೆ ಇಲ್ಲಿ ಕಡೆ ನಿಮಗೂ ಅನುಕೂಲ ಆಗುತ್ತೆ.
ಆಯ್ತು ಆಯ್ತು.
ಓಕೆ. ಆಮೇಲೆ ಯಜಮಾನ್ರೆ ಈ ಜೊತೆ ಇದು ಒಂಟಿನಾ? ಇದು ಒಂಟಿ.
ಒಂಟಿ
ಬರ್ರಿ ಬರ್ರಿ, ಮುಂದೆ ಬರ್ರಿ. ಓಕೆ, ಇದು ಹಲ್ಲಿದು
ಅದು ಬಾಯ್ಗೂಡಿದೆ.
ಬಾಯಿಗುಡಿದೆ. ಓಕೆ, ಬಾಯಿಗುಡಿದೆ ಅಂತ. ಅದನ್ನ ಇಟ್ಕೊಳ್ತೀರೇನ್ರಿ ಯಾರ?
ಆ ಕಡೆ ಕಟ್ಬಿಡ, ಅಲ್ಲಿ ಇರ್ಬೇ, ಅಲ್ಲಿ ಕಟ್ಬೇಡ.
ಏನು ಹೇಳ್ತೀರಾ ವ್ಯಾಪಾರ?
ಅದಕ್ಕೆ 1.5 ಹೇಳ್ತೀವಿ.
1.5. ಕೊನೆಗೆ ಎಲ್ಲಿವರೆಗೂ ಬಂದರೆ ಕೊಡೋದು ಯಜಮಾನ್ರೆ?
ಅದು ಒಂದು 90,000 ಬಂದ್ರೆ ಕೊಡು.
90,000 ಬಂದರೆ ಕೊಡೋದು. ಆಮೇಲೆ ಇದು ಒಂಟಿ
ಅದು ಬಿತ್ತನೆವರಿ.
ಬಿತ್ತನೆವರಿನಾ ಇದು?
ಹ್ಞೂ, ಕಸಿ ಆಗಿಲ್ಲ.
ಅಂದರೆ ಕಸಿ ಆಗಿಲ್ಲ, ಕಸಿ ಆಗಿಲ್ಲ. ನೋಡ್ರಿ ಸ್ನೇಹಿತರೆ, ಭಾರಿ ಸಿಟ್ಟೈತಿ ಇದಕ್ಕೆ, ಫೆರೋಶಿಯಸ್ ಐತಿ. ಸ್ವಲ್ಪ ಏನು ಇದು ಐತ್ರಿ ಗಾಬರಿ, ಇದು ರ್ಯಾಶ್ ಐತಾ, ಸಿಟ್ಟೈತಾ ತುಂಬ?
ಹಾಂ, ಸಿಟ್ಟಿದೆ.
ಹತ್ರ ಹೋದ್ರೆ ಹಿಂಗೆ ಇದು ಮಾಡುತ್ತಾ ಆಯ್ತಾ? ಓಕೆ ನೋಡ್ರಿ ಸ್ನೇಹಿತರೆ, ಬಿತ್ತನೆ ಹೋರಿ ಅಂತಿದೆ. ಹಲ್ರಿ ಇದು ಆರು ಹಲ್ಲು ಬಿತ್ತನೆ ಹೋರಿ.
ಆರಲ್ಲು.
ಆಮೇಲೆ ಆರು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ.
ನೋಡ್ರಿ, ಇದು ಈ ಥರದ್ದು ಕೂಡ ಸ್ನೇಹಿತರೆ ಯಾರ ಹಬ್ಬಕ್ಕೆ ಗಿಬ್ಬಕ್ಕೆ ತಗೊಂಡು ರೆಡಿ ಮಾಡ್ಕೊಳಾರ ಆದ್ರೆ ಮಾಡ್ಕೋಬೋದು. ಬಟ್ ತಾಲೀಮ್ ಕೊಡ್ಬೇಕಷ್ಟೇ. ಚೆನ್ನಾಗಿ ಮಸ್ತ್ ಐತಿ. ಏನೈತ್ರಿ ವ್ಯಾಪಾರ?
ಅದಕ್ಕೆ 1.25 ಲಕ್ಷ ಹೇಳ್ತೀನಿ.
1.25 ಲಕ್ಷ. ಕೊನೆಗೆ ಎಲ್ಲಿಗೆ ಬಂದರೆ ಕೊಡೋದು?
1 ಲಕ್ಷದ ಮೇಲೆ.
1 ಲಕ್ಷದ ಮೇಲೆ. ಒಳ್ಳೆ ಮಸ್ತ್ ಐತಿ ಸ್ನೇಹಿತರೆ ಇದು. ಎಲ್ಲ ಮಸ್ತ್ ಮೈಕಟ್ಟೆಲ್ಲ ಚೆನ್ನಾಗೈತಿ. ಹಳ್ಳಿಕಾರ ಒಳಗೇನೆ ತಳಿ ಇದು. ಕಲರು ಕೂಡ ಯೂನಿಕ್ ಆಗಿ ವಿಭಿನ್ನವಾಗೈತಿ. ಬರ್ರಿ ಯಜಮಾನ್ರೆ.
ಅವು ನಮ್ಮವಲ್ಲ, ಬನ್ನಿ.
ನಿಮ್ಮ ಅಲ್ವಾ? ನಿಮ್ಮ ಮುಗಿದ್ವಾ? ಓಕೆ ಸರಿ ಯಜಮಾನ್ರೆ. ಯಜಮಾನ್ರೆ ನಿಮ್ಮದು ನಂಬರ್ ಹೇಳಿ.
70 22 65 7368.
70 22 65 7368. ಪಾಪಣ್ಣವರಲ್ಲ?
ಹ್ಞೂ
ಓಕೆ, ಬೆಂಗಳೂರು ಗ್ರಾಮಾಂತರ, ನೆಲಮಂಗಲ ಇದು ತಾಲೂಕರವ್ರು.
ಹ್ಞೂ ತಾಲೂಕು.
ಓಕೆ ಸರಿ ರೀ. ನಮ್ಮದು Incredible Vishaya ಕನ್ನಡ ಅಂತಾರೆ. ಓಕೆ ಸ್ನೇಹಿತರೆ ನೋಡ್ರಿ, ಇಲ್ಲೊಂದು ಒಂಟಿ ತಗೊಂಡಾರ ಅಣ್ಣ. ಒಂದು ಸೆಕೆಂಡ್. ಹಾಂ ತೊಗೊಳ್ರಿ ಅದನ್ನು, ಇದನ್ನ ಮೈಕ್ ಹಿಡ್ಕೊಳ್ರಿ ಹಿಂಗೆ. ಓಕೆ, ಒಂಟಿ ತಗೊಂಡಾರ ಅಣ್ಣ. ನಮಸ್ಕಾರ, ನಿಮ್ಮ ಹೆಸರು ರೀ?
ಅಣ್ಣ ನಮಸ್ಕಾರ. ನಮ್ಮ ಹೆಸರು ವೀರಭದ್ರಗೌಡ ಅಂತಣ್ಣ.
ವೀರಭದ್ರಗೌಡ. ಯಾವ ಊರ್ರಿ?
ಅಣ್ಣ ನಮ್ಮ ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕು ಬಿಳೆಬಾಳ ಅಂತಣ್ಣ.
ಧಾರವಾಡ ಜಿಲ್ಲಾ, ಕುಂದಗೋಳ ತಾಲೂಕು,
ಬಿಳೆಬಾಳ ಅಂತ ಹಳ್ಳಿಯಾರಣ್ಣ.
ಬಿಳೆಬಾಳ್.
ಹಾಂ ಅಣ್ಣ.
ಓಕೆ ಸರಿ ರೀ. ಆಮೇಲೆ ಅಣ್ಣ ಇದು ಹಲ್ಲು ಮಾಡೇತ?
ಇನ್ನೂ ಹಾಲು ಮಾಡಿಲ್ಲ ಅಣ್ಣ.
ಇನ್ನು ಹಲ್ಲು ಮಾಡಿಲ್ಲ.
ಇಲ್ಲ ಅಣ್ಣ.
ಓಕೆ, ಹಲ್ಲು ಮಾಡಿಲ್ಲ ಅಂತ ನೋಡ್ರಿ ಸ್ನೇಹಿತರೆ, ಭಾರಿ ಮಸ್ತ್ ಐತೆ ನೋಡ್ರಿ, ಲಕ್ಷ್ಮಣ ಐತೆ. ಅಣ್ಣ ಒಂಚೂರು ನೀವು ಈ ಕಡೆ ಬರ್ರಿ ಅಣ್ಣ, ಈ ಕಡೆ ಬರ್ರಿ. ಹಾಂ ಹಾಂ ಓಕೆ ನೋಡ್ರಿ ಸ್ನೇಹಿತರೆ. ಅಣ್ಣ ಎಷ್ಟಕ್ಕಾತ್ರಿ?
75,000ಕ್ಕೆ ಆತಣ್ಣ.
75,000ಕ್ಕೆ.
ಹಾಂ ಹಾಂ, ಖುಷಿ ಆಯ್ತಣ್ಣ.
ಓಕೆ, ಹೆಂಗಣ್ಣ ಖುಷಿ ಆಗೈತೆ ನಿಮಗೆ ಇವತ್ತು ಈ ಹೋರಿ ತಗೊಂಡಿದ್ದ ದೇವ್ರಗುಡ್ಡ ಜಾತ್ರೆಗೆ ಬಂದು?
ದುಡ್ಡು ಇವತ್ತು ಇರ್ತೈತಿ, ನಾಳೆ ಹೋಕೈತಣ್ಣ.
ಏನಣ್ಣ,
ದುಡ್ಡು ಇವತ್ತು ಇರ್ತೈತಿ, ನಾಳೆ ಹೋಕೈತಣ್ಣ. ಹೋರಿ ಮನ್ಸಿಗೆ ಬಂತಣ್ಣ ಇವತ್ತು.
ಹೋರಿ ಮನ್ಸಿಗೆ ಬಂದ್ರೆ ಮುಗೀತು, ದುಡ್ಡು ಇವತ್ತಿರ್ತೈತಿ ನಾಳೆ ಹೋಕತಿ.
ಹಾಂ ಅಣ್ಣ. ಹಾಂ ಅಣ್ಣ.
ಓಕೆ ಸರಿ ಅಣ್ಣ, ಒಳ್ಳೆ ಬೀಜದ ಹೋರಿ ಅಲ್ಲ?
ಹಾಂ.
ಓಕೆ ಸರಿ ಅಣ್ಣ. ನೋಡ್ರಿ ದೇವಗುಡ್ಡದಾಗ ಇವತ್ತು ಸಾಯಂಕಾಲ. ಓಕೆ ನೋಡ್ರಿ ಯಜಮಾನ್ರಿ, ಹಲ್ಲು ಇವು ಕಡೆ ಹಲ್ಲು ವ್ಯಾಪಾರ? ಓಕೆ ಸ್ನೇಹಿತರೆ ನೋಡ್ರಿ, ಇಲ್ಲಿ ದೇವ್ರಗುಡ್ಡ ಗ್ರಾಮದೊಳಗ ಎತ್ತಿನ ಜಾತ್ರೆಗ ಇಲ್ಲಿ ಎತ್ತುಗಳನ್ನ ನೀವು ಇಲ್ಲಿ ಹೂಡ್ಬೋದು. ಹಿಂಗ ಹೂಡಿ ಕೂಡ ನೀವು ಟೆಸ್ಟ್ ಮಾಡ್ಬೋದು ನೋಡ್ರಿ ಸ್ನೇಹಿತರೆ.
ಮಡಗಿದಿರ್ಬೇಕು.
ಇಲ್ಲಿ ಇದಕ್ಕೂ ಕೂಡ ವ್ಯವಸ್ಥೆ ಮಾಡ್ಯಾರ ಎಲ್ಲ ನೋಡ್ರಿ.
ಹ್ಞೂ, ಹೊಡಿ ನೋಡಿ, ಹೊಡಿ ಗೊತ್ತೈತಿ. ನೀವು ಹೊಡಿ.
ಓಕೆ ನೋಡ್ರಿ ಸ್ನೇಹಿತರೆ.
ಯಾರವರು? ಪರ್ಸಣ್ಣ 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 ಏ ಪರ್ಸಣ್ಣ ಏ ಪರ್ಸಣ್ಣ, ನಾನು ಮಾತಾಡ ಬಸವಂತ.
ಕೊಡ್ರಿ.
ಅವ್ರ ಒಂದ್ ಎತ್ತುಕೊಂಡ್ರ ಇಲ್ಲಿ. ನಿನ್ನ ಎತ್ತಿ ಕೂಡ ಜೊತೆ ಮಾಡಕ್ ತಗೊಂಡ್ರ. ನಿಂದು ಒಂದು
ಏ ನಾ ನೂಲ್ವೇರ್ರಿ ಪರ್ಸನರ.
ಹಾಂ
ಓಕೆ, ನೋಡಿದ್ರಲ್ಲ ಸ್ನೇಹಿತರೆ ಇಲ್ಲಿ.
ಆಯ್ತಾಯ್ತು. ಇಲ್ಲ
ಓಕೆ ಸ್ನೇಹಿತರೆ, ಇಲ್ಲಿ ಯಜಮಾನ್ರು ಇದಾರ ಒಬ್ರು, ಮಾತಾಡ್ಸೋಣ.
ಇಲ್ಲ ಹಾಂ
ಹೋದ ವರ್ಷ ಕೂಡ ಇವ್ರು ನಾವು ಮಾತಾಡ್ಸಿದ್ವಿ.
ಇಲ್ಲ.
ಯಜಮಾನ್ರ ನಮಸ್ಕಾರ, ನಿಮ್ಮ ಹೆಸರು ರೀ?
ನಮಸ್ಕಾರ ರೀ. ಬಸವಂತಪ್ಪ ಶೇಖರಪ್ಪನವ್ರು.
ಹ್ಞೂ ರೀ. ಯಾವ ಊರವ್ರಿ?
ನಾವು ದಾಸ್ತಿಗೊಪ್ಪ ರೀ, ಕಲ್ಲಡ ತಾಲೂಕು.
ಹ್ಞೂ ರೀ. ಹ್ಞೂ ರೀ.
ಕಲ್ಲಡ ತಾಲೂಕು ದಾಸ್ತಿಗೊಪ್ಪ.
ಹ್ಞೂ ರೀ.
ಇಲ್ಲಿ ನಮ್ಮ ರೈತರೆಲ್ಲರೂ ನಾ ಇಲ್ಲೇ ಬರ್ತೀವಿ ಎಲ್ಲ, ನಮ್ಮ ಜನ ಎಲ್ಲ.
ಹ್ಞೂ ರೀ. ಹ್ಞೂ ರೀ.
ಈ ನೂಲು ಯಾರು ತೊಗೊಳ್ರಿ ಅವನ್ನ.
ಹ್ಞೂ ರೀ.
ಒಂದ್ ಎತ್ತಿ 80,000ದಾಗ, 80,000ದಾಗ ಒಂದೊಂದು ಎತ್ತಿ.
ಹ್ಞೂ ರೀ. ಹ್ಞೂ ರೀ.
ರೈತರು ನಮ್ಗೆ ಒಳ್ಳೆ ದನ ಸಿಗತ್ ಇಲ್ಲಿ ಬಂದಿರ್ತೀವಿ ನಾವು.
ಹ್ಞೂ ರೀ.
ಬರ್ಬೇಕಾರ ಈಗ ವರ್ಷ ಬರ್ತೀವ್ರಿ.
ಓಕೆ, ವರ್ಷ ಬರ್ತೀರಲ್ಲ? ಹ್ಞೂ ರೀ.
ಹ್ಞೂ, ಸೀಮೆ ಕಡೆ ದನ ರೀ ಇವು.
ಹ್ಞೂ ರೀ. ಸೀಮೆ ಕಡೆ ದನ ಏನು ರೀ?
ಹ್ಞೂ ರೀ, ಹಳ್ಳಿಕರ ಹಳ್ಳಿಕರ ದನ ರೀ.
ಹ್ಞೂ ರೀ. ಹ್ಞೂ ರೀ. ಓಕೆ, ಹಳ್ಳಿಕಾರ್ ಅಂತ ನೋಡ್ರಿ ಸ್ನೇಹಿತರೆ, ಸೀಮಿ ದನ ಅಂತಂದು ಹೇಳ್ತಾರೆ. ಆಮೇಲೆ ಅಣ್ಣ, ಈ ಸತಿ ಹೆಂಗೆ ದೇವ್ರಗುಡ್ಡ ಜಾತ್ರೆ ಬಗ್ಗೆ ಏನು ಹೇಳ್ತೀರಿ? ಈ ವರ್ಷದ ಜಾತ್ರೆ ಬಗ್ಗೆ ನಿಮ್ಮ ಅನಿಸಿಕೆ?
ಅಣ್ಣ ಈಗ ಚಲೋ ಆಗೈತೆ ಅಣ್ಣ, ಇನ್ನು ಈಗ ಚಲೋ ಆಗೈತಿ.
ಹ್ಞೂ ಹ್ಞೂ
ಇನ್ನು ಯಾವಾರ ಈ 2-3 ದಿವಸ ಗೊತ್ತಾಕೈತೆ ಅಣ್ಣ.
ಹ್ಞೂ ಹ್ಞೂ ಏನಣ್ಣ ಹೇಳ್ರಿ ಅಣ್ಣ, ಹೇಳ್ರಿ, ಮಾತಾಡ್ರಿ.
ಈ ವ್ಯಾಪಾರ ಮಾತ್ರ ಹೇಳ ಈಗ ಒಳ್ಳೆ, ಈಗ ದನ ಒಳ್ಳೆ ದನ ಬರ್ತೈತ್ರಿ. ಈಗ ವ್ಯಾಪಾರ ಇವತ್ತು ದನ ಭಾಳ ಸೇರೈತಿ, ಇವತ್ತಿನ ಚಲೋ ಆಕೈತಿ, ಮುಂದೆ ಗೊತ್ತಾಕೈತ್ರಿ ಏನೈತಿ ಅನ್ನೋದು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಓಕೆ ಅಣ್ಣ. ಆಮೇಲೆ ಹ್ಞೂ ರೀ.
ಜನ ಇನ್ನೂ ಬರ್ಬೇಕ್ರಿ. ಜನ ಇವತ್ತು ನಾಳೆ ಬರ್ತೈತಿ. ವ್ಯಾಪಾರ ಬಂದಾಗ ವಿಷಯ ಹೆಂಗಪ್ಪ ಅಂದ್ರೆ ಸ್ವಲ್ಪ ನೀರಿಂದ ಸ್ವಲ್ಪ ಸೌಕರ್ಯ ಮಾಡ್ರಿ ಜನಕ್ಕಿಲ್ಲಿ.
ಹ್ಞೂ ರೀ.
ಎಷ್ಟು ದಿನ ಆಯ್ತಪ್ಪ ಜಾತ್ರೆ?
ಜಾತ್ರೆ ಕುದುರೆ ಬಂದ್ಬಿಟ್ಟ.
ಯಾವಾಗ ಐತಿ?
ಕುದುರೆ ಹಬ್ಬದ ಮಟ್ಟ ಜಾತ್ರೆ ರೀ, ಇನ್ನೂ 8 ದಿನ.
ಹ್ಞೂ ರೀ.
ಓಕೆ, ನೀವು ಸ್ವಲ್ಪ ನೀರಿಂದ ಇನ್ನೊಂದು ಚೂರು ಅನುಕೂಲ ಆಗಲಿ ಅಂತಂದು
15ನೇ ತಾರೀಕಿನ ಮಟ್ಟ ಕುದುರೆ ಹಬ್ಬ ಐತಿ.
ಹಾಂ, ನೀರಿನ ಸೌಕರ್ಯ ಮಾಡ್ರಿ ಸ್ವಲ್ಪ.
ಕೇಳ್ಕೊಂತೀರಿ. ಹ್ಞೂ
ಒಂದು ದನಕರ ಕಟ್ಟಾಕ ಒಂದ್ ಸ್ವಲ್ಪ ಮಳೆ ಬೆಳೆ ಬಂದಾಗ ಒಂದ್ ಸ್ವಲ್ಪ ಅವ್ರಿಗೆ ವ್ಯವಸ್ಥೆ ಮಾಡಿ ಅಟ್ಟ.
ಹ್ಞೂ ರೀ.
ಈ ಟೈಮ್ಗೆ ರೈತರಿಗೆ ಏನ್ ಮಾಡಿರಿಲ್ಲ, ಈಗ ಮಾಡಿರಿ, ಇನ್ನೂ ಸ್ವಲ್ಪ ಒಳ್ಳೇದು ಮಾಡಾಕ ನಮ್ಗೆ ಸ್ವಲ್ಪ ಅವಕಾಶ ಕೊಡ್ರಿ.
ಅದ ಹ್ಞೂ ರೀ. ಓಕೆ ಅಣ್ಣ.
ಹಾ, ಮೈಸೂರಿಂದ ಬಂದಾರ್ರಿ ಜನ, ಮೈಸೂರಿಂದ ಬಂದಾರ.
ಹ್ಞೂ ರೀ. ಹೌದು ರೀ.
ಈಗ ಮೈಸೂರು, ಮಂಡ್ಯ, ತುಮಕೂರು, ಹಾಸನ ಜನ ಅಲ್ಲಿಂದ ಬಂದೈತಿ.
ತುಮಕೂರು, ಹಾಸನ. ಹ್ಞೂ ರೀ. ಹ್ಞೂ ರೀ.
ಅವ್ರಿಗೆ ಸ್ವಲ್ಪ ಒಳ್ಳೇದು ಮಾಡ್ರಿ.
ಹ್ಞೂ ರೀ.
ಅಂದ್ರೆ ನಮ್ಗೆ ಅವ್ರು ತಂದು ಕೊಟ್ರು ನಮಗೂ ಸ್ವಲ್ಪ ಏನೋ ಉಪಯೋಗ ಆಕೈತಿ.
ಹ್ಞೂ ರೀ. ಹ್ಞೂ ರೀ.
ನೀವು ಹೆಲ್ಪ್ ಮಾಡ್ಲಿಕ್ಕಂದ್ರೆ ಅವ್ರು ನಮಗೆ ಜನ ಏನ್ ಬಿಡಪ್ಪ ಸರಿ ಇಲ್ಲ ಅಂತಂತಾರ ಅವ್ರು.
ಆಮೇಲೆ ಹ್ಞೂ ರೀ. ಹ್ಞೂ ರೀ. ಆಮೇಲೆ ಇವರು ಖರೀದಿದಾರರು ಕೂಡ ಭಾಳ ದೂರ ದೂರದಿಂದ ಬರತ್ತಾರ್ರಿ.
ಬೆಳಗಾವಿ,
ಹ್ಞೂ ರೀ.
ಬೆಳಗಾವದಿಂದ ಬರತ್ತಾರ, ಕೆಲವೊಬ್ರು ಮಹಾರಾಷ್ಟ್ರದಿಂದನೂ ನನಗೆ ಒಬ್ರು ಸಿಕ್ಕಿದ್ರಿ ಇವತ್ತು ಬೆಳಿಗ್ಗೆ.
ಹೌದು ಹೌದು ಹೌದು, ದೂರ ಬರ್ತಾರೆ ಬರ್ತಾರೆ ಬರ್ತಾರೆ.
ಹ್ಞೂ ರೀ. ಬಂದಾರ. ಹ್ಞೂ ರೀ. ಹ್ಞೂ ರೀ.
ಮಹಾರಾಷ್ಟ್ರ ಮತ್ತು ಬಿಜಾಪುರ ಜಿಲ್ಲಾ, ಬೆಳಗಾವಿ ಜಿಲ್ಲಾ, ಹಿಂಗೆ ಹಾವೇರಿ ಜಿಲ್ಲಾ,
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ತಮಿಳ್ನಾಡು ಎಲ್ಲ ಬರ್ತೈತಿ.
ತಮಿಳ್ನಾಡಿನಿಂದ ಮಹಾರಾಷ್ಟ್ರದ ಅವು ಬರ್ತಾರ, ತೊಗೊಂಡು ಹೋಗ್ತಾರೆ.
ಹ್ಞೂ ರೀ.
ಹಾಂ,
ಬೆಂಗಳೂರು ಸುತ್ತಮುತ್ತನೂ ಬಂದು ಒಯ್ತಾರ.
ಓಕೆ. ಹ್ಞೂ ರೀ. ಈಗ ನಾಳೆ ನಾಡ್ದಕ್ಕೆ ಜಾತ್ರೆ ಇನ್ನೂ ಜೋರು ಆಕತ್ತೇನಲ್ರಿ?
ಜೋರಾಕತ್ರಿ.
ಇನ್ನೂ
15ನೇ ತಾರೀಕಿನ ಮಟ್ಟ,
ಜೋರ ಜೋರಾಗತ್ತೆ,
ಹ್ಞೂ ರೀ.
15ನೇ ತಾರೀಕಿನ ಮಟ್ಟ ಜಾತ್ರೆ ಐತಿ. ಅಲ್ಲಿ ಮಟ್ಟ ರೈತರು
ಜೋರಾಗತ್ತೆ.
ಹಾಂ ಹಾಂ.
ಬರ್ತಾರ ಮತ್ತು ಇವ್ರು ಮಾರೋರು ಲೋಡ್ ಲೋಡ್ ತರಿಸ್ತಾರ.
ಇನ್ನೂ ತರ ಬರ್ತೈತ್ರಿ, ಇನ್ನೂ ಟೈಮ್ ಐತ್ರಿ.
ಹ್ಞೂ ರೀ.
ಇನ್ನೂ ಬರ್ತೈತಿ ಬರ್ತೈತ್ರಿ,
ಇನ್ನು ನಾಳೆ ನಾಡ್ದ ಲೋಡ್ ಬರ್ತೈತ್ರಿ ಹಂಗಾರೆ ಭಾಳ. ಓಕೆ.
ಬರೋದ್ರಿ ಜಾತ್ರೆ ಮುಗಿಯೋ ಮಟ್ಟ ಲೋಡ್ ಬರತೈತ್ರಿ.
ಇನ್ನೂ ಬರ್ತೈತ್ರಿ, ಬರತೈತ್ರಿ.
ಮತ್ತೆ ಉಳಿದಿದ್ದು ಬೇರೆ
ಇಲ್ಲಣ್ಣ, ಭಾಳ ಚಲೋ, ಒಟ್ಟು ಬಾಳಿ ಮಸ್ತ್ ಒಳ್ಳೆ ಅನುಕೂಲ ಮಾಡಿಕೊಟ್ಟಿರಿ ಇಲ್ಲಿ. ಇಲ್ಲಿ ಎಲ್ಲ ದೇವ್ರಗುಡ್ದಾಗ.
ಅನುಕೂಲ ಐತ್ರಿ. ರೇಟುನು ಹೆಚ್ಚಿಗೆ ಅದಾವ್ರಿ ಈಗ.
ಈಗ ನೀವು ಹೇಳ್ದಂಗೆ ನೀರಿಂದೊಂದು ಆದ್ರೆ ಚೆನ್ನಾಗ್ ಆಗ್ತೈತಿ. ಪ್ಲಸ್ ಇಲ್ಲಿ ಹೂಡಕ್ಕಾಗ್ಲಿ, ಆಮೇಲೆ ಈ ಚಕಡಿ ಗಾಡಿ ಇದನ್ನ ಕಟ್ಟಿ ನೋಡಕ್ಕಾಗ್ಲಿ
ಹಾ ಹ್ಞೂ ರೀ.
ನೋಡ್ರಿ, ಒಂದ್ ಟ್ರ್ಯಾಕ್ಟರ್ ಕೊಳ್ಳೋದು ಹಗರ ಐತಿ, ಎತ್ತಿನ ಕೊಳ್ಳೋದು ಭಾಳ ಕಷ್ಟ ಐತಿ.
ಎಲ್ಲದಕ್ಕೂ ಒಳ್ಳೆ ಅನುಕೂಲ ಐತಿ ದೇವರಗುಡ್ಡ ಜಾತ್ರೆಯಾಗ. ಹ್ಞೂ ರೀ. ಹೌದು ಹೌದ್ರಿ.
ಟ್ರ್ಯಾಕ್ಟರ್ ಆಗಲಿ ಕಾರ್ ಆಗಲಿ ವೆಹಿಕಲ್ ಏನದಾವಲ್ಲ ಖರೀದಿ ಮಾಡಿ ಹಗರ ಐತಿ, ಎತ್ತಿನ ಕೊಳ್ಳೋದು ಭಾಳ ಕಷ್ಟ
ಹ್ಞೂ ರೀ. ಹ್ಞೂ ರೀ.
ಟ್ರ್ಯಾಕ್ಟರ್ ಕಿಮ್ಮತ್ ಏನ್ ಬಿಡ್ರಿ, ಅವ್
ಐತಿ.
ಹ್ಞೂ ರೀ.
ಟ್ರ್ಯಾಕ್ಟರ್ ಕಿಮ್ಮತ್ ಭಾಳ 6 ಲಕ್ಷ 7 ಲಕ್ಷ ಕೊಡ್ತಾರ.
ಹ್ಞೂ ರೀ.
7 ಲಕ್ಷ ಕೊಟ್ರು ಇಂತ ಇವ್ ಒಂದ್ ಸಿಗಲ್ರಿ ಒಂದ್ ಇದ್ರಾಗ
ಹ್ಞೂ ರೀ.
ಒಂದ್ ಎತ್ತು ಸಿಗುದಿಲ್ಲ ಅಂತ ಪರಿಸ್ಥಿತಿ
ಇವ್ರದ
ಹ್ಞೂ ರೀ.
ಬಂದೈತಿ ಈಗ.
ಒಂದ್ ಎತ್ತು ಕೇಳಿದ್ರ 11 ಲಕ್ಷ ಕೇಳಿದನು, ಕೊಡ್ಲಿಲ್ಲ ಅವ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅಂದ್ರ ರೈತ ಅಷ್ಟ ಪ್ರೇಮ ಐತ್ರಿ ಅದ್ರ ಮ್ಯಾಗ
ಹೌದ್ರಿ ಹೌದ್ರಿ. ಈಗ ಹೆಂಗ ಆಗ್ಬಿಟ್ಟವ ಅಂತಂದ್ರ ಟ್ರ್ಯಾಕ್ಟರ್ಗಿಂತನ ಎತ್ತು ಕೂಡ ದುಬಾರಿ ಆಗ್ಬಿಟ್ಟವು.
ಭಾಳ ಕಿಮ್ಮತ್ರಿ.
ಹ್ಞೂ ರೀ.
ಅವ್ರು ನೋಡ್ಲಿ, ಬಂಗಾರ ಸಾಕೋದು ಹಗರ ಐತಿ, ಎತ್ತಾಗೋದು ಎತ್ತು ಸಾಕ್ತಾರಲ್ರಿ ಅವ್ರಿಗೆ ಅಷ್ಟು ಕಷ್ಟ ಐತಿ.
ಹ್ಞೂ ಹ್ಞೂ ರೀ. ಹ್ಞೂ ರೀ.
ಅವ್ರು ರೈತ ಹಾಕೊಂಡಾಗ ಭಾಳ ಪ್ರಾಮಾಣಿಕ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಅಂದ್ರೆ ನೀವು ಹೇಳೋ ಪ್ರಕಾರ ಎತ್ತುಗಳನ್ನ ಸಾಕ್ಬೇಕು, ಎತ್ತುಗಳನ್ನ ತಳಿ ಬೆಳೆಸ್ಬೇಕು ಮುಂದೆ ಅಂತ ನಿಮ್ದೊಂದು ಉದ್ದೇಶ.
ಹೌದು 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 ಹೌದ್ರಿ. ಟ್ರ್ಯಾಕ್ಟರ್ ಐತಲ್ರಿ, ಟ್ರ್ಯಾಕ್ಟರ್ ಇದ್ರು ಹೊಲ ಬಾಳೆ ಮಾಡಾಕ
ಹ್ಞೂ ರೀ.
ಎತ್ತ ಬೇಕಾರಿ
ಎತ್ತ ನೀಟ್ ಅಲ್ರಿ ಟ್ರ್ಯಾಕ್ಟರ್ ಅಷ್ಟ.
ಹ್ಞೂ ರೀ. ಓಕೆ ರೀ.
ಎತ್ತ ನೀಟ್ ಅಲ್ಲಲ್ಲ ಟ್ರ್ಯಾಕ್ಟರ್,
ಹ್ಞೂ ರೀ. ಓಕೆ ರೀ. ಎತ್ತ ಭಾಳ ನೀಟ್ ಇದು.
ಎತ್ತ ನೀಟ್ ಬಾಳ್ರಿ,
ಹ್ಞೂ ರೀ. ಹ್ಞೂ ರೀ.
ಎರಡೆರಡು ಟ್ರ್ಯಾಕ್ಟರ್
ಹಮತಾನ ಭಾಳ ನೀಟ್ ಆಕತಿ.
ಹ್ಞೂ ರೀ. ಓಕೆ.
ಒತ್ಕೊಂಡು ಹಿಡ್ಯಾಕ ದರೊಂದಕ್ಕೂ ನೀಟ್ ಆಕತ್ರಿ.
ಹ್ಞೂ ರೀ. ಓಕೆ.
ಆದ್ರೆ ಏನಪ್ಪ ಈಗಿನ ಜನಕ್ಕೆ ಹಗರಾಗೈತಿ, ಇವು ಯಂತ್ರೋಪಕರಣ ಬಂದಿಂದ ಹಗರಾಗೈತಿ.
ಹಾ,
ಎಲ್ಲಾರು ಬಿಳಿ ಅರ್ಬಿ ಹಾಕೊಂಡ್ ಅಡ್ಡಾಡ್ಬೇಕು ಅನ್ನೋರು, ಅವನ್ನ ಸಗಣಿ ಕಸ
ಹ್ಞೂ ರೀ.
ದುಡಿಬೇಕು, ಹೊಲ ಹಸಬೇಕು, ಸಗಣಿ ದುಡಿಬೇಕು ಅನ್ನೋರು ಕಡಿಮೆ ಆಗ್ಯಾರ.
ದುಡಿಬೇಕು ಅನ್ನೋರೆಲ್ಲ
ಹ್ಞೂ ರೀ.
ಎತ್ತ ಯಾವ ಕಟ್ತಾನಲ್ರಿ ಅವ ಪುಣ್ಯವಂತನ, ಮತ್ತ ಅವ ಪುಣ್ಯವಂತನಂತೆ
ಹ್ಞೂ ರೀ. ಹ್ಞೂ ರೀ. ಓಕೆ. ಹ್ಞೂ ರೀ.
ಎಲ್ಲಾರು
ಅವ ಇಟ್ರಿಗೆ ಊಟ ಹಾಕಿ ಹೋಗ್ತಾನ ಅವ.
ಹ್ಞೂ ರೀ. ಎತ್ತ ಕಟ್ದನ ಪುಣ್ಯವಂತ ಅಂತ
ಅವ್ರ
ಪುಣ್ಯವಂತರಿ.
ಹೇಳ್ತೀರಿ. ಓಕೆ ಸರಿ ಅಣ್ಣ.
ಪುಣ್ಯವಂತನ.
ಮತ್ತು ಅವ್ನ ಎದ್ದು 4 ಗಂಟೆಗೆ ಎದ್ದು ಜೋಪಾನ ಮಾಡ್ಬೇಕ್ರಿ.
ಹ್ಞೂ ರೀ.
ಸಗಣಿ ಮೇವು ನೀರು ನಿಡಿ ಮಾಡ್ಬೇಕು. ಮತ್ತು ಅವ್ರ ಹೊಲಕ್ಕೆ ಗೊಬ್ಬರ ಆಕತಿ ಎಲ್ಲ ಬಿಟ್ಟಾರ್ರಿ.
ಹ್ಞೂ ರೀ.
ಈಗ ಬಿಟ್ಟು ಟ್ಯಾಕ್ಟರ್ ತೊಗೊಳೋದು, ಅವನ್ನ ಯಂತ್ರ ಉಪಕರಣದಿಂದ ಮಾಡೋದು ಮೊದಲಿನ ಗತಿ ಉಳ್ದಿಲ್ರಿ ಈಗ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಎಲ್ಲರೂ ಸೂಪರ್ ಏರಿಯಾ ಅದಾರ, ಪ್ಯಾಂಟ್ ಶರ್ಟ್ ಹಾಕೊಂಡ ಕಮ್ತ ಮಾಡ್ಬೇಕು ಅನ್ನೋರು.
ಹ್ಞೂ ರೀ.
ಮೊದಲಿನ ಗತಿ ಉಳ್ದಿಲ್ರಿ, ಸಜ್ಜಾಗೋಲ್ರಿ.
ಹ್ಞೂ ರೀ.
ಅದ್ರಾಗ ಇನ್ನೂ 4ನೇ ಭಾಗ ಮಂದಿ ಐತ್ರಿ ಮಾಡೋದು.
ಹ್ಞೂ ರೀ.
ಅತಂದ ಮುಗ್ದವತ್ ಮುಂದೆ ದೇವ್ರ ಕೇಳಂದ ಅವಾಗ ಹೆಂಗೆ ಮಾಡ್ತಾರೋ ಏನೋ ಅವ್ರಿಗೆ ಬಿಟ್ಟು ಕೊಟ್ಟಿದ್ದದು.
ಹ್ಞೂ ರೀ. ಓಕೆ ಅಣ್ಣ.
ಈಗ ಇನ್ನೂ ಒಂದಿಷ್ಟು ಮಂದಿ ರೈತರು ಉಳ್ದಾರ್ರಿ.
ಹ್ಞೂ ರೀ.
ಆ ರೈತರು ಹೋಗಿದ್ರೆ ಮುಗೀತು.
ರೈತರನ್ನ ಅದಾರಿ.
ಓಕೆ.
ಬಸವಣ್ಣದ ಮನಿ ಯಾಕಂದ್ರ ಸರ, ಯಾವತ್ತಿಗೆ ಆ ಬಸವಣ್ಣದ ಮನಿ ಒಳಗೆ ಬಡತನ ಯಾಕೆ ಕಾಲಕ್ಕೆ ಇರೋದಿಲ್ರಿ.
ಹ್ಞೂ ರೀ.
ಆ ಎತ್ತುಗಳು ಯಾರು ಸಾಕಿ ಎರಡು ಎತ್ತ ರೈತರು ಏನು ಮನಿ ಮುಂದೆ ಇರ್ತಾವ, ಬಡತನ ಅಂತಕ್ಕಂತ ಇರೋದಿಲ್ರಿ.
ಹ್ಞೂ ರೀ. ಹ್ಞೂ ರೀ ಅಣ್ಣ.
ಈಗೆಲ್ಲ ಟ್ರ್ಯಾಕ್ಟರ್ ಬಂದವು, ಎಲ್ಲ ಇಂಜನ್ ಬಂದವು, ಲಾರಿ ಬಂದವ್ರಿ.
ಸರಿ ಸರಿ
ಅವೆಲ್ಲ ಹತ್ತು ಕಟ್ಗೆಂದ್ರ ಅವೆಲ್ಲ ಅವನ್ನೆಲ್ಲ ಹೇಳ್ಬೇಡ್ರಿ.
ಎಡಗಬಾಗ್ತೇನೆ.
ಎರಡು ಎತ್ತುಗಳು ಏನು ಇದ್ದು ಬಿಟ್ರ ಮನಿ ಒಳಗ.
ಹೌದು ಹೌದು ರೀ. ಹ್ಞೂ ರೀ.
ಎತ್ತಿಗೆ ತೊಗೊಂಬಂದ್ರ ನೋಡಾಕ್ ಬರ್ತಾರ ಅವ್ರ.
ಹೌದು ಹೌದು ರೀ. ಹೌದು ರೀ. ನಿಜ ರೀ. ಕರೆಕ್ಟ್.
ಮತ್ತೊಂದ್ 2 ಕಿಲೋ ಸಕ್ಕರೆ ಕೂಡಿ ಹೋಗ್ತೈತಿ.
ಹೌದು ರೀ.
ಸರಿ
ಹಂಗ್ರಿ. ಓಕೆ.
ಆಯ್ತು ತೋರ್ ಬಿಡ್ರಿ.
ಬಿಡ್ರಿ,
ಮನ್ಯಾಗ ಒಂದು 4 ಜರ್ಸಿ ಆಕಳ ಕಟ್ಟ್ಯಾನ್ರಿ. ಗಿರಣಿಯನ್ನ ಇಟ್ಟು ದಿನ ತಿನ್ನಿಸೋದು
ಸರಿ ಸರಿ ಸರಿ.
ಹ್ಞೂ ರೀ.
ಮೇಯ್ಸೋದು ಮಾಡ್ತಾನ್ರಿ.
ಹ್ಞೂ ರೀ.
ಭರಮಪ್ಪ ಕಂಬಳಿ ದೇವ್ರ ಗುಡ್ಡ ಅಂತ ಅವ್ರು.
ಹ್ಞೂ ರೀ. ಸರಿ ಅಣ್ಣ, ನಾನು ದೇವ್ರಗುಡ್ಡ ಜಾತ್ರೆ ಇನ್ನೂ ವರ್ಷ ವರ್ಷ ಇನ್ನೂ ಚೆನ್ನಾಗಿ ಬೆಳೀಲಿ, ಒಳ್ಳೆ ಅನುಕೂಲ ಆಗಲಿ ಎಲ್ಲರಿಗೂ, ಖರೀದಿದಾರರಿಗಾಗ್ಲಿ ಮತ್ತು ವ್ಯಾಪಾರಸ್ಥರಿಗಾಗ್ಲಿ ಎಲ್ಲರಿಗೂ ಅನುಕೂಲ ಆಗ್ಲಿ ಅಂತಂದು ಬಯಸ್ತೇನೆ.
ಬಾಗಿ ಬಾಗಿ. ಹಾ, ಯಾರು ಅವ್ರು ಹೇಳ್ಯಾರ. ಈಗ ನಮ್ಗೆ ಈಗ ಎತ್ ಬೇಕಾಯ್ತು ನಮ್ಗೆ
ಸರ, ಗಾಡಿ ಚಾವಿ ನಿಮ್ದು ಆಗಿದ್ದಲ್ರಿ?
ಈಗ 2,000 ಸೆಟ್ ಆಗ್ಬೇಕಲ್ಲ.
ಬರ್ರಿ ಬರ್ರಿ.
ಯೂಟ್ಯೂಬ್ ಚಾನಲ್ ಯಾರು ಬಂದಾರ ಬಾಯ್ಲಿ ಒಟ್ಟು ಇದು ಮಾಡ್ಲಿ ಅವ್ರು.
ಆಗ ಬರ್ರಿ, ಸೀದಾ ಬರ್ರಿ, ಸೀದಾ ಬರ್ರಿ.
ನಿಧಾನ ನಿಧಾನ ಬರ್ಲಿ.
ಓಕೆ ಸ್ನೇಹಿತರೆ ನೋಡ್ರಿ, ಇಲ್ಲಿ ಎತ್ತು ಇಲ್ಲಿ ಎತ್ತಿನ ಲಾರಿಗೆ ಕಟ್ಕೊಂಡು ಬಂದಾರ. ಇಲ್ಲಿ
ಏ ಟಿವಿ
ಇದನ್ನ ಇವರು ಚೆಕ್ ಮಾಡಕತ್ತಾರಂತ, ಟೆಸ್ಟ್ ಮಾಡಕತ್ತಾರಂತ.
ಇಲ್ಲಿ ಇಲ್ಲಿ ಬರ್ರಿ.
ಓಕೆ ಸ್ನೇಹಿತರೆ ನೋಡ್ರಿ, ಇಲ್ಲಿ ಇವಾಗ ಈ ಎತ್ತುಗಳು ಏನಿದ್ವಲ್ಲ, ಈ ಎತ್ತಿನ ಲಾರಿ ಒಳಗ ಒಯ್ದಿದ್ರಿ ಇವನ್ನ ಇವರು ಟೆಸ್ಟ್ ಮಾಡಕ್ಕೆ ಎತ್ತುಗಳು.
ಬರ್ಲಿ ಬರ್ಲಿ ಹೊಳ್ಳಿ ಬರ್ಲಿ ಅವ್.
ಎತ್ ಕಾಣ್ಲಿ, ಮಕ ಕಾಣ್ಬೇಕು.
ಓಕೆ, ಇವ್ರು ಇದನ್ನ ಚೆಕ್ ಮಾಡಕ್ ಒಯ್ದಿದ್ರಂತ ಈಗ.
ಅತ್ತ ಸೈಡ್ ಬರ್ರಿ ನೀವು, ಸೈಡ್
ಓಕೆ ಯಜಮಾನ್ರ ನಮಸ್ಕಾರ.
ಎಷ್ಟ್ ಕಾಣ್ಲ್ರಿ
ಏ ಕಾಣ್ತದೆ. ಯಜಮಾನ್ರ ನಮಸ್ಕಾರ, ನಿಮ್ಮ ಹೆಸರು ರೀ?
ನಮಸ್ಕಾರ ಸರ್. ನಮ್ಮ ಹೆಸರು ಶಂಕರಪ್ಪ ಬಾಗ್ಲಿ, ಸಾಕಿನ ಹನುಮಸಾಗರ, ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲಾ.
ಕೊಪ್ಪಳ ಜಿಲ್ಲಾ.
ಹಾಂ,
ಕೊಪ್ಪಳ ಜಿಲ್ಲಾದಿಂದ ಬಂದು ಇವತ್ತು ದೇವರಗುಡ್ಡ ಗ್ರಾಮದ ಎತ್ತಿನ ಜಾತ್ರೆ ಒಳಗೆ ಎತ್ತು ಖರೀದಿ ಮಾಡಿರಿ ಹೆಂಗಾರ?
ಮಾಡೀವಿ ಸರ್.
ಹ್ಞೂ ರೀ. ಓಕೆ, ಇವನ್ನ ಈಗ ಟೆಸ್ಟ್ ಮಾಡಕ್ ಹೋಗಿದ್ರಿ?
ಹ್ಞೂ ಸರ್.
ಹ್ಞೂ ರೀ. ಯಾರ್ದ್ರಿ ಇದು ಎತ್ತಿನ ಲಾರಿ?
ಎತ್ತಿನ ಲಾರಿ ಇಲ್ಲೇ ಬಾಡಿಗೆ ತೊಗೊಂಡಿವಿ ರೀ.
ಬಾಡಿಗೆ ರೀ. ಓಕೆ ಸರಿ ರೀ.
ಬಾಡಿಗೆ ತೊಗೊಂಡು
ಅಂದ್ರೆ ಇಲ್ಲೇ ನಿಮಗೆ ಒಂದ್ ವೇಳೆ ನೀವು ಚೆಕ್ ಮಾಡ್ಬೇಕಂತಂದ್ರೂ ಈ ಎತ್ತಿನ ಲಾರಿನ ನೀವು ಟೆಸ್ಟ್ ಮಾಡಕ್ ಬಾಡಿಗೆ ತಗೊಂಡು ಇಲ್ಲಿ ಚೆಕ್ ಮಾಡ್ಬೋದು.
ಹ್ಞೂ ಬಾಡಿಗೆ ಮಾಡೀವಿ ಐತೆ ಸರ್.
ಆ ವ್ಯವಸ್ಥೆ ಕೂಡ ಇಲ್ಲಿ ದೇವ್ರಗುಡ್ಡದಾಗ ಐತಿ. ಓಕೆ ಸರಿ ರೀ. ಆಮೇಲೆ ಎಷ್ಟು ತಗೊಂಡ್ರಿ?
ಇವು 2,01,000ಕ್ಕೆ ಆಗ್ಯಾವ ನೋಡ್ರಿ.
2,01,000 ರೀ. ಆಮೇಲೆ ಹಲ್ರಿ?
ಹ್ಞೂ ಸರ್. ಅಲ್ಲ, ನಾಲ್ಕಲ್ಲಿ ಅದ ಸರ್.
ನಾಲ್ಕು ಹಲ್ಲದವು. ಓಕೆ, ನಾಲ್ಕು ಹಲ್ಲದವು ಅಂತ ನೋಡ್ರಿ ಸ್ನೇಹಿತರೆ.
ನಾಲ್ಕಲ್ಲಿ ಅದ,
ಓಕೆ, ಎರಡು ನಾಲ್ಕಲ್ಲ?
ಎರಡು ನಾಲ್ಕಲ್ಲಿ ಅದ ಸರ್.
ಓಕೆ ಸರಿ ಅಣ್ಣ. ಆಮೇಲೆ ಹೆಂಗ ದೇವ್ರಗುಡ್ಡ ಜಾತ್ರೆಗೆ ಬಂದು ಖುಷಿ ಆತ್ರೆ ನಿಮಗೆ?
ಖುಷಿ ಆಯ್ತು ನೋಡ್ರಿ ಸರ್.
ಖುಷಿ ಆತ್ರೆ?
ಹೌದು ಸರ್.
ಮುಂಚೆ ಬಂದಿರ?
ಮುಂಚೆ ಬಂದೀವಿ ಸರ್. ನಮ್ಮ ಮನೆ ದೇವ್ರ ಇದು.
ಹ್ಞೂ ರೀ.
ಇಲ್ಲಿ ನಾವು ವರ್ಷ ಬರ್ತೀವಿ ಸರ್.
ಹೌದ್ರಿ, ವರ್ಷ ಬರ್ತೀರಿ ಮನಿ ದೇವ್ರು. ಓಕೆ, ಬುಡ್ದಯ್ಯ ಮನಿ ದೇವ್ರು.
ಹಾಂ, ಮನೆ ದೇವ್ರು ಸರ್, ಮನೆ ದೇವ್ರು ಸರ್.
ಓಕೆ ಸರಿ ರೀ. ಸರಿ ಅಣ್ಣ ರೀ, ಎಲ್ಲರಿಗೂ ಧನ್ಯವಾದಗಳು. ಓಕೆ ಹ್ಞೂ ರೀ. ಸ್ನೇಹಿತರೆ ಭಾರಿ ಮಸ್ತ್ ಮಸ್ತ್ ಸ್ಟಾಕ್ ಬಂದ ನೋಡ್ರಿ, ಎಲ್ಲ ಚೆನ್ನಾಗದವು ನೋಡ್ರಿ ನೀವೇ. ಇವು ಯಾವೂ ಕೂಡ ರೇಟ್ ಅಥವಾ ವ್ಯಾಪಾರಸ್ಥರು ಇಲ್ಲಿ ಇಲ್ಲ. ಸೊ ಇದ್ರ ಬಗ್ಗೆ ಜಸ್ಟ್ ನಿಮಗೆ ತೋರ್ಸಾಕತ್ತಾನೆ. ಇಂಥವು ಬಂದವು ಎತ್ತ ಅಂತಂದು ಭಾರಿ ಮಸ್ತ್ ಮಸ್ತ್ ಬಂದವು. ಆ ಕಡೆನೂ ಚೆನ್ನಾಗಿರೋವಂಥವು ಭಾಳ ಬಂದವು, ಅಲ್ಲಿ ಮಸ್ತ್ ಅದಾವು, ಬರೋಬ್ಬರಿ ಬಂದವು ನೋಡ್ರಿ ಸ್ನೇಹಿತರೆ. ಇಲ್ಲೊಂದು ಸ್ವಲ್ಪ ಜೊತೆ ಎತ್ತುಗಳದವು, ಬರ್ರಿ ಅಣ್ಣಾರಿಗೆ ಮಾಹಿತಿ ಕೇಳೋಣ. ಅಣ್ಣ ನಮಸ್ಕಾರ. ಅಣ್ಣ, ಅಣ್ಣ ನಿಮ್ಮ ಹೆಸರು ಏನಣ್ಣ?
ನಮಸ್ಕಾರ. ಈಶಾ ಅಂತ. ಈಶಾ.
ಈಶಾ. ಓಕೆ ಅಣ್ಣ, ಯಾವ ಊರವರು?
ಹಾಸನ ಜಿಲ್ಲೆ, ಅರಸೀಕೆರೆ ತಾಲೂಕು, ಗಣಸಿ ಹೋಬಳಿ, ಹೆಗ್ಗಟ್ಟ.
ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು, ಯಾವ ಹೋಬ್ಳಿ?
ಗಣಸಿ ಹೋಬಳಿ, ಹೆಗ್ಗಟ್ಟ.
ಗಣಸಿ ಹೋಬ್ಳಿ. ಓಕೆ ಸರಿ ಅಣ್ಣ. ಆಮೇಲೆ ಟೋಟಲ್ ಎಷ್ಟು ಜೊತೆ ಇದಾವಣ್ಣ?
12 ಜೊತೆ ಇದ್ದಾವಣ್ಣ.
12 ಜೊತೆ. ಯಾವಾಗ ಬಂದ್ರಿ?
ಬೆಳಿಗ್ಗೆ ಬಂದು
ಬೆಳಗ್ಗೆ ಬಂದ್ರ? 12 ಜೊತೆ ಎಷ್ಟು ಕೊಟ್ರಿ?
ಒಂದು 5 ಜೊತೆ ಕೊಟ್ಟಿದ್ದೀವಿ.
ಒಂದು 5 ಜೊತೆ ಕೊಟ್ಟಿದ್ದೀರಾ. ಸರಿ ಅಣ್ಣ. ಓಕೆ, ಇವು ಹೌದಣ್ಣ, ಇವು ಕೂಡ ಇವು ಆಮೇಲೆ ಮತ್ತೆ ಬೇರೆ ಹಿಂದ್ಗಡೆ ಇರೋವು?
ಇವು ಲೈನು, ಆ ಲೈನು.
ಹಾಂ ಹಾಂ, ಆ ಲೈನು. ಸರಿ ಅಣ್ಣ. ಓಕೆ, ಈ ಕಡೆ ಬರ್ರಿ ಅಣ್ಣ, ಇಲ್ಲಿ ಈ ಕಡೆ ಎತ್ತಿಂದ ಶುರು ಮಾಡೋಣ, ಹಂಗೆ ಬರ್ರಿ ಅಣ್ಣ.
ಅಣ್ಣ ಇವು ಹಲ್ಲು ಅಣ್ಣ?
ಅಲ್ಲಿ ಎರಡಲ್ಲ ಅಣ್ಣ, ಎರಡಲ್ಲ.
ಎರಡಲ್ಲ? ಎರಡಲ್ಲ ಅಣ್ಣ. ವ್ಯಾಪಾರ ಹೇಳ್ತೀರಾ?
ಇವಕ್ಕೆ 1.65 ಹೇಳ್ತೀವಿ. 65,000.
1,65,000. ಕೊನೆಗೆ ಎಲ್ಲಿಗೆ ಬಂದ್ರೆ ಅಣ್ಣ ಕೊಡೋದು?
1.35 ಬಂದರೆ ಕೊಡ್ತೀವಿ ಅಣ್ಣ.
1.35 ಬಂದ್ರೆ ಕೊಡ್ತೀರಾ?
ಹ್ಞೂ.
ಸರಿ ಅಣ್ಣ. ಆಮೇಲೆ ಇವು ಅಣ್ಣ ಹಲ್ಲು?
ಇವು ನಾಲ್ಕು ನಾಲ್ಕಲ್ಲು, ನಾಲ್ಕಲ್ಲು.
ಎರಡು ನಾಲ್ಕು ಹಲ್ಲು. ಓಕೆ, ನಾಲ್ಕು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಅಣ್ಣ ಇವು ವ್ಯಾಪಾರ ಹೇಳ್ತೀರಾ?
ಇವು 1.85 ಹೇಳ್ತಾಯಿದ್ದೀವಿ.
1,85,000 ಹೇಳ್ತೀರಾ. ಕೊನೆಗೆ ಇದು
1.40 ಬಂದರೆ ಕೊಡ್ತೀವಿ.
1.40 ಬಂದ್ರೆ ಕೊಡೋದು.
ಹ್ಞೂ.
ಓಕೆ ಸರಿ ಅಣ್ಣ. ಚೆನ್ನಾಗಿ ನೋಡ್ರಿ ಸ್ನೇಹಿತರೆ, ಇವು ಕೂಡ ಎತ್ತುಗಳು ನೋಡ್ರಿ ನೀಟದು. ಅಣ್ಣ ಬರ್ರಿ. ನೋಡ್ರಿ ಸ್ನೇಹಿತರೆ, ಇಲ್ಲಿ ಒಂದ್ ಜೊತೆ ಅದಾವು. ಅಣ್ಣ ಇವು ಹಲ್ಲುಗಳು? ಹಲ್ಲು ನಾಲ್ಕು ನಾಲ್ಕು ಹಲ್ಲ ಎರಡು.
ಅಲ್ಲಿ ನಾಲ್ಕು ನಾಲ್ಕಲ್ಲ ಅಣ್ಣ. ಹಾಂ.
ಓಕೆ, ವ್ಯಾಪಾರ ಹೇಳ್ತೀರಾ?
ವ್ಯಾಪಾರ 1.80 ಹೇಳ್ತಾಯಿದ್ದೀವಿ.
1,80,000.
ಹ್ಞೂ.
ಕೊನೆಗೆ ಎಲ್ಲಿಗೆ ಬಂದ್ರೆ ಅಣ್ಣ ಕೊಡೋದು?
ಒಂದೂವರೆ ಬಂದರೆ ಕೊಡ್ತೀವಿ.
1.5 ಬಂದ್ರೆ ಕೊಡ್ತೀರಾ?
ಹ್ಞೂ.
ಓಕೆ ನಡೀರಿ ಅಣ್ಣ, ಆ ಕಡೆ ಹೋಗೋಣ. ಬರ್ರಿ ಅಣ್ಣ, ಬರ್ರಿ ಅಣ್ಣ ಮುಗ್ಸ್.
ಹಾಂ, ಈ ಲೈನ್ ನಮ್ಮ ಅಷ್ಟೇ.
ಓಕೆ ಅಣ್ಣ, ಅವು ಹಲ್ಲು ನಾಲ್ಕು ಹಲ್ಲು.
ಅಲ್ಲೋ ನಾಲ್ಕು ನಾಲ್ಕಲ್ಲು.
ವ್ಯಾಪಾರ
ವ್ಯಾಪಾರ 1.15 ಹೇಳ್ತಾ ಇದ್ದೀನಿ.
1.15. ಕೊನೆಗೆ ಎಲ್ಲಿಗೆ ಬಂದ್ರೆ ಕೊಡೋದು?
ಅವು 1 ಲಕ್ಷದ ಮೇಲೆ ಬಂದರೆ ಕೊಡ್ತೀವಿ ಸೌಕರ್ಯ.
1 ಲಕ್ಷದ ಮೇಲೆ ಬಂದ್ರೆ ಕೊಡೋದು.
ಹ್ಞೂ.
ಆಮೇಲೆ ಇವಣ ಹಲ್ಲು ಮಾಡ್ಯಾವ?
ಇವು ಅಲ್ಲಿ ಮಾಡಿಲ್ಲ ಸೌಕರ್ಯ.
ಎರಡು ಹಲ್ಲು ಮಾಡಿಲ್ಲ. ನೋಡ್ರಿ ಸ್ನೇಹಿತರೆ, ಭಾರಿ ಮಸ್ತ್ ಅದಾವು ಜೊತೆ ಇವು.
ಹಾಂ. ಹ್ಞೂ.
ಬ್ಲ್ಯಾಕ್ ಕಲರ್ ಒಳಗೆ ಎರಡು ಒಂದೇ ತರ ಬಣ್ಣನೇ ಇದಾವು, ಚೆನ್ನಾಗಿದ್ದವು.
ಹೌದು ಹೌದು.
ಆಮೇಲೆ ಅಣ್ಣ ವ್ಯಾಪಾರ
ವ್ಯಾಪಾರ 1.30 ಹೇಳ್ತಾ ಇದ್ದೀನಿ ಅಣ್ಣ.
1.35?
1.30.
30. ಕೊನೆಗೆ ಎಲ್ಲಿಗೆ ಬಂದ್ರೆ ಕೊಡೋದು?
1 ಲಕ್ಷದ ಮೇಲೆ ಬಂದರೆ ಕೊಡ್ತೀವಿ.
1 ಲಕ್ಷದ ಮೇಲೆ. ಸರಿ ಅಣ್ಣ, ಬರ್ರಿ ಅಣ್ಣ, ಮುಗ್ಸಂ ಬರ್ರಿ ಅಣ್ಣ. ಇವೇನು ಎಷ್ಟು ಹಲ್ಲು ಇದು?
ಇವು ಆರರಲ್ಲು.
ಆರ್ ಅಲ್ಲ?
ಹ್ಞೂ.
ಆರ್ ಅಲ್ಲ. ಆಮೇಲೆ ವ್ಯಾಪಾರ ಅಣ್ಣ
ವ್ಯಾಪಾರ 2.65 ಹೇಳ್ತಾ ಇದ್ದೀನಿ.
2,65,000.
ಹ್ಞೂ.
ಫೈನಲ್ ಎಲ್ಲಿಗೆ ಬಂದ್ರೆ ಕೊಡೋದಣ್ಣ?
1.80 85 ಬಂದರೆ ಕೊಡ್ತೀವಿ ಸರ್.
1.80. ಓಕೆ ಸರಿ ಅಣ್ಣ. ನೋಡಿ ಸ್ನೇಹಿತರೆ. ಆಮೇಲೆ ಇವು ಅಣ್ಣ ಹಲ್ಲು?
ಇವು ಕಡೆಯಲ್ಲ ಸೌಕರ್ಯ.
ಕಡೆ ಹಲ್ಲು. ಏನು ಹೇಳ್ತೀರಾ ವ್ಯಾಪಾರ?
ಹ್ಞೂ. ಇವಕ್ಕೆ 1.30 ಹೇಳ್ತಾ ಇದ್ದೀನಿ.
1.30 ಹೇಳ್ತಿದ್ದೀರಾ.
ಹ್ಞೂ.
ಲಾಸ್ಟು ಇದು 1 ಲಕ್ಷ.
1 ಲಕ್ಷಕ್ಕೆ ಬಂದರೆ ಕೊಡ್ತೀವಿ.
ಓಕೆ ಅಣ್ಣ, ಸರಿ ರೀ.
1,000 ಹೆಚ್ಚು ಕಮ್ಮಿ ಕೊಡ್ತೀವಿ.
ಓಕೆ ಅಣ್ಣ, ಸರಿ ಅಣ್ಣ. ಆಮೇಲೆ ಇದು ಒಂಟಿ ನಿಮ್ದೇನಾ?
ಒಂಟಿನೇ ಅದು ನಮ್ಮ ಅಲ್ಲಿ ಎರಡಲ್ಲು.
ಹಾಂ ಹಾಂ. ಹಲ್ಲಣ್ಣ? ಎರಡು ಹಲ್ಲು.
ಹ್ಞೂ.
ಎರಡು ಹಲ್ಲು. ಆಮೇಲೆ ಏನು ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ 85,000 ಹೇಳ್ತೀವಿ.
ಎಷ್ಟಣ್ಣ?
85
85,000 ಅಂತೆ. ಫೈನಲ್ ಎಲ್ಲಿಗೆ ಬಂದ್ರೆ ಕೊಡೋದಣ್ಣ?
ಅಣ್ಣ, 70,000 ಮೇಲೆ ಬಂದರೆ ಕೊಡ್ತೀವಿ.
70,000ದ ಮೇಲೆ ಬಂದ್ರೆ ಕೊಡ್ತೀರಾ?
ಹೌದು.
ಓಕೆ ಸರಿ ಅಣ್ಣ. ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
9902659854.
9902659854. ಹೆಸರೇನಂದ್ರಿ?
ಈಶಾ.
ಈಶಾ ಅಣ್ಣಾರಲ್ರಿ?
ಹ್ಞೂ.
ಓಕೆ ಸರಿ ಅಣ್ಣ.
ಆಯಿತು.
ನೋಡ್ರಿ ಸ್ನೇಹಿತರೆ, ಎತ್ತುಗಳಿಗೂ ಬ್ಯಾಕ್ ಸೈಡಿಂದ. ಅಣ್ಣ ಇದು ನಿಮ್ದೇನಾ? ಇದು
ಹಾಂ, ಒಂಟಿ ನಮ್ಮದೇನೆ.
ಇದು ಒಂಟಿ ಕೆಂದಿದೆ ಅಲ್ಲ ಅಣ್ಣ?
ಹಾಂ, ಕೇಂದ್ರ ನಮ್ಮದೇನೆ.
ಬನ್ನಿ ಒಂದೇ ಸೆಕೆಂಡ್. ಇದು ಒಂದು ಅವಾಗ್ಲೇ ಚೆನ್ನಾಗೈತೆ, ಚೆನ್ನಾಗಿ ಕಾಣಿಸ್ ಕುಂತದ್ದು ಅವಾಗ್ಲೇ ಸ್ನೇಹಿತರೆ. ಅದು ಆಗ್ಲೇ ನೋಡಿದೆ, ಭಾರಿ ಇತ್ತು ಒಂಟಿ ಎತ್ತು, ಭಾರಿ ಅಟ್ರಾಕ್ಷನ್ ಇತ್ತು.
ಹೈ.
ಕಲರ್ ಗಿಲ್ಲರ್ ಎಲ್ಲ ಇದು ನಿಂತ್ಕೊಳ್ಳೇನ ಭಾರಿ ಇತ್ತು ನೋಡ್ರಿ ಇದು ಒಂಟಿ. ಆಗ್ಲೇ ನೋಡಿದ್ದೆ, ಒಳ್ಳೇದಾತು. ಇದನ್ನ ನನ್ನ ಕಣ್ಣಿಗೆ ಬಿದ್ದಿದ್ದು, ಚಲೋ ಐತಿ, ಮಸ್ತ್ ಐತಿ ಅಣ್ಣ. ಇದು ಹಲ್ಲಿದು ನಾಲ್ಕು ಹಲ್ಲು, ನಾಲ್ಕು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ.
ನಾಲ್ಕಲ್ಲು. ಹ್ಞೂ.
ಆಮೇಲೆ ಏನೈತಿರ ವ್ಯಾಪಾರ?
ವ್ಯಾಪಾರ 65 ಹೇಳ್ತೀವಿ.
65. ಫೈನಲ್ ಅಲ್ಲಿಗೆ ಬಂದ್ರೆ ಕೊಡೋದಣ್ಣ?
50ರ ಮೇಲೆ ಬಂದರೆ ಕೊಡ್ತೀವಿ.
50ರ ಮೇಲೆ ಬಂದರೆ ಕೊಡೋದು. ಓಕೆ ಸರಿ ಅಣ್ಣ.
ಸರಿ.
ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲ ಎತ್ತುಗಳು ಬ್ಯಾಕ್ ಸೈಡಿಂದ ಕೂಡ ಎಲ್ಲ ಪ್ರತಿಯೊಂದನ್ನು ಕೂಡ. ಓಕೆ ಸ್ನೇಹಿತರೆ ನೋಡ್ರಿ, ಈ ಸತಿ ನಿಮಗೇನು ಹೇಳಿದ್ನಲ್ಲ, ಈ ಗುಡ್ಡದ್ದು ಸ್ವಲ್ಪ ಸೈಡಿಗೆ ಹಿಂದೆ ಸ್ವಲ್ಪ ಮುಂದೆ ಬಂದ್ರೆ ನೀವು ಆ ಕರುಗಳೇನು ಕಟ್ಟ್ಯಾರ ಅದ್ರ ಪಕ್ಕದ ರೋಡಿನ ಇಲ್ಲಿ ಪಕ್ಕದ ಜಾಗ ಈ ಕಡೆ ಬರ್ರಿ ನೀವು. ಭಾರಿ ಮಸ್ತ್ ಮಸ್ತ್ ಎತ್ತುಗಳು ಬಂದವು ಎಲ್ಲ. ಈ ಬೆಂಗಳೂರು ಗ್ರಾಮಾಂತರ, ಹಾಸನ, ತುಮಕೂರು, ಮಂಡ್ಯ, KR ಪೇಟೆ ಆ ಕಡೆ ಎಲ್ಲ ವ್ಯಾಪಾರಸ್ಥರು ಬಂದಿದ್ದಾರೆ. ಹಾಸನ ಕಡೆಯವರು ಎಲ್ಲ ಮಸ್ತ್ ಮಸ್ತ್ ಬಂದವು. ಆಮೇಲೆ ಇದು ನೋಡ್ರಿ ಸ್ನೇಹಿತರೆ, ಇದು ಕೂಡ ಇದು ಬೀಜದ ಹೋರಿ ಇದು ಅಲ್ಲ, ಹಬ್ಬಕ್ಕೆ ರೆಡಿ ಮಾಡ್ಬೋದಲ್ಲ ನೋಡ್ರಿ.
ಹಬ್ಬದ್ರಿ ಅದು, ಹಬ್ಬದ್ರಿ ಅದು
ಹಬ್ಬದ್ದನ ಯಾರ್ದಿದು?
ನಮ್ದು ರೀ.
ನಿಮ್ದೈತ್ರಿ ತೋರ್ಸಿದ್ನಲ್ಲ ಇವಾಗ, ಇದು ಬೀಜದ ಹೋರಿ ಚೆನ್ನಾಗೈತೆ ನೋಡ್ರಿ, ಮಸ್ತ್ ಐತಿ ಅಣ್ಣ.
ಹ್ಞೂ
ಇದು ಹಲ್ಲಿದು ಆರಲ್ಲ?
ಅಲ್ಲ ಆರಲ್ಲ ಅಣ್ಣ. ಏಯ್
ಆರಲ್ಲ ಅಂತ ನೋಡ್ರಿ ಅಣ್ಣ. ಇದು ಭಾಳ ಸ್ವಲ್ಪ ರ್ಯಾಶ್ ಐತಾ?
ಹಾಂ ರ್ಯಾಶ್ ಐತಿ.
ಚೆನ್ನಾಗಿ ಒಳ್ಳೆ ಮಸ್ತ್ ರ್ಯಾಶ್ ಐತಿ.
ಹಾಂ ಹಸಿ ಮೇಲೆ ಚೆನ್ನಾಗಿ ಹತ್ತತ್ತೆ.
ಯಾಕಂದ್ರೆ ಇಲ್ಲಿ ನಮ್ ಕಡೆ ಜಾಗದಲ್ಲಿ ಇವಾಗ ಏನು ಹೋರಿ ಹಬ್ಬ ಮಾಡ್ತಾರಲ್ಲ, ಹೋರಿ ಹಬ್ಬಕ್ಕೆ ಈ ಬಾಳ್ ಜನ ತಗೊಳ್ಳೋರು ಇರ್ತಾರೆ ಈ ತರದ್ ಹೋರಿನ.
ಹ್ಞೂ ಹಾಂ ವರಿಯ. ಹ್ಞೂ
ಆಮೇಲೆ ಇದನ್ನ ಆ ತರದಕ್ಕೆ ಇವ್ರು ಹೋರಿ ಹಬ್ಬಕ್ಕೆ ಇದನ್ನ ತಗೊಂಡು ಅದಕ್ಕೆ ತಾಲೀಮ್ ಕೊಟ್ಟು ಅದನ್ನ ತಯಾರಿ ಮಾಡ್ಕೋಬಹುದಲ್ಲ.
ಮಾಡ್ಬೋದು, ಹಾಂ ಮಾಡ್ಬೋದು.
ರ್ಯಾಶ್ ಐತಲ್ಲ ಈ ತರ ಇದಾಗತ್ತ ನೋಡಿ.
ಹಾಂ ರ್ಯಾಶ್ ಐತಿ.
ಅದಾಗ್ಲೇ ಸ್ನೇಹಿತರೆ ಮಸ್ತ್ ಐತಿ, ಭಾಳ ಫೆರೋಶಿಯಸ್ ಐತಿ ನೋಡ್ರಿ. ನೋಡ್ರಿ ಹೆಂಗೈತಿ, ಹಟ್ಟಿ ಹಬ್ಬಕ್ಕೆ ರೆಡಿ ಮಾಡ್ಕೋಬೋದು, ಭಾರಿ ಮಸ್ತ್ ಐತಿ ಅಣ್ಣ. ಇದು ವ್ಯಾಪಾರ ಹೇಳ್ತೀರಾ?
ವ್ಯಾಪಾರ 1.25 ಲಕ್ಷ ಹೇಳ್ತೀವಿ.
1.25 ಲಕ್ಷ ಫೈನಲ್, ಏನೋ ಒಂದ್ರ ಎಡ ಬಾಳಣ್ಣ.
ಹ್ಞೂ ಹಾಂ ಒಂದು ಡಬಲ್ ಬಂದರು.
ಓಕೆ ಸರಿ ಅಣ್ಣ. ಆಮೇಲೆ ಅಣ್ಣ ಬನ್ನಿ ಈ ಕಡೆ ನೋಡ್ರಿ ಸ್ನೇಹಿತರೆ, ಇವು ಮಸ್ತ್ ಅಣ್ಣ.
ಹ್ಞೂ
ಇವು ಹಲ್ಲು RR ಅಲ್ಲು.
ಇವು ಆರಲ್ಲ ಅಣ್ಣ. ಹಾಂ
ಓಕೆ, RR ಅಲ್ಲು. ಆಮೇಲೆ ವ್ಯಾಪಾರ ಅಣ್ಣ 1,25,000 ಹೇಳ್ತೀರಾ.
ವ್ಯಾಪಾರ 1.25 ಹೇಳ್ತೀವಿ.
ಸರಿ ಅಣ್ಣ, ಫೈನಲ್ ಎಲ್ಲಿಗೆ ಬಂದ್ರೆ ಕೊಡೋದಣ್ಣ?
ಫೈನಲ್ ಒಂದು 5,000 ಹೆಚ್ಚು ಕಮ್ಮಿ ಬಂದು.
ಒಂದು 5,000 ಹೆಚ್ಚು ಕಡಿಮೆ. ಓಕೆ ಅಣ್ಣ. ಆಮೇಲೆ ಇವು ಅಣ್ಣ ಹಲ್ಲು RR ಅಲ್ಲ?
ಇವು ಆರಲ್ಲ ಅಣ್ಣ. ಹಾಂ
RR ಅಲ್ಲ ಅಂತ ನೋಡ್ರಿ ಸ್ನೇಹಿತರೆ. ಅಣ್ಣ ಏನ್ ಹೇಳ್ತೀರಾ ವ್ಯಾಪಾರ?
ಇವು 1.75 ಹೇಳ್ತೀವಿ.
1.75 ಫೈನಲ್ ಅಣ್ಣ?
ಫೈನಲ್ 1.60 1.65 ಬಂದು ಕೊಡ್ತೀವಿ.
1.60 1.65 ಬಂದ್ರೆ ಕೊಡ್ತೀರಾ. ಆಮೇಲೆ ಇವು ಹೋದ ನಿಮ್ಮವೇ?
ಹಾಂ ನಮ್ಮ ಅಣ್ಣ.
ಅದಲ್ಲ?
ಹಾಂ ಅದಲ್ಲ,
ಓಕೆ ಅಣ್ಣ, ಇವು ಹಲ್ಲು?
ಇವಲ್ಲು ಆರಲ್ಲು ಕಡೆ ಅಣ್ಣ.
ಓಕೆ, ಯಾವ್ದು ಆರಲ್ಲ ಅಣ್ಣ?
ಇದು ಆರಲ್ಲು ಅದು ಕಡೆ.
ಇದು ಆರಲ್ಲ, ಇದು ಕಡೆ ಹಲ್ಲು.
ಹಾಂ ಇದು ಕಡೆ ಅದು.
ಓಕೆ ಸರಿ ಅಣ್ಣ, ಏನ್ ಹೇಳ್ತೀರಾ ವ್ಯಾಪಾರ?
ಇವು 2.5 ಹೇಳ್ತೀನಿ.
2,05,000 ಫೈನಲ್ ಎಲ್ಲಿಗೆ ಬಂದ್ರೆ ಕೊಡೋದಣ್ಣ?
ಹ್ಞೂ ಫೈನಲ್ಲು 1.80 ಹಿಂಗೆ ಬಂದು ಕೊಡ್ತೀನಿ.
1,80,000 ಬಂದ್ರೆ ಕೊಡೋದು.
ಹಾಂ
ಓಕೆ ಅಣ್ಣ ಸರಿ ಅಣ್ಣ, ನಿಮ್ದು ಫೋನ್ ನಂಬರ್ ಹೇಳಿ.
87
87
10 266 041.
10 266 04. ನಿಮ್ಮ ಹೆಸರಣ್ಣ?
ಸಂತೋಷ್ ಅಂತ.
ಸಂತೋಷ್ ಅಣ್ಣ. ಯಾವ ಊರವ್ರು ಪ್ರಾಪರ್?
ಹಳೇಬೀಡು, ಬೇಲೂರು ಹಳೇಬೀಡು.
ಹಳೇಬೀಡು. ಓ, ಬೇಲೂರು ಹಳೇಬೀಡು ಅಂದ್ರೆ ಜಾವಗಲ್ ಮುಂದೆ, ಜಾವಗಲ್ಲು ಹಳೇಬೀಡು ಬೇಲೂರು.
ಹಾಂ ಜಾವಗಲಿಂದ ಮುಂದೆ. ಹ್ಞೂ ಹಾಸನ ಡಿಸ್ಟಿಕ್ ನಮ್ಮದು, ಬೇಲೂರು ತಾಲೂಕು ಹಳೇಬೀಡು ಹೋಬ್ಳಿ.
ಹಾ ಹಾ ಹಾ, ಜಾವಗಲ್ ಹತ್ರ ಇದೆ ಅಲ್ಲ?
ಹಾಂ ಜಾವಗಲ್ 5 ಕಿಲೋಮೀಟ್ರ್.
ಸರಿ ಅಣ್ಣ, ಓಕೆ ಅಣ್ಣ.